ಕೊಡ್ತೀರಾ, ಏನು ಕೊಡ್ತೀರಾ ಕೊಡಿ, ಅದು ಏರಿಯಾ ಕ್ಲೀನ್ ಮಾಡಿ ನಮಗೆ ಸ್ವಚ್ಛವಾಗಿರೋಕ್ಕೆ ಅನುಕೂಲ ಮಾಡಿಕೊಡಿ.
ಸರ್, ಈಗ ತಾವು ಹೇಳ್ತಾ ಇದ್ದೀರಾ BBMPಗೆ ಒಂದು ಮನವಿಯನ್ನ ಅಫ್ಕೋರ್ಸ್ ನೀವು ಮಾಡ್ಕೊಳ್ತಾ ಇದ್ದೀರಾ, ಬಟ್ ಎಲ್ಲ ಒಂದ್ ಕಡೆಗೆ BBMP ನೀವು ಕೇಳೋಕ್ಕಿಂತ ಮುಂಚಿತವಾಗಿ ಬಂದು ಅವ್ರು ಕೆಲಸ ಮಾಡ್ತಾ ಇದಾರೆ ಅಂತ ತಮಗ್ ಅನ್ಸುತ್ತಾ?
ಇಲ್ಲ, ಮಾಡಿಸ್ತಾ ಇಲ್ಲ ಮೇಡಮ್. ನಾವು ಸುಮಾರು ಸಲ ರಿಕ್ವೆಸ್ಟ್ ಹೇಳಿದ್ವಿ, ಅಲ್ಲಿ ಕನ್ಸರ್ನ್ ಪರ್ಸನ್ಗೂ ಇನ್ಫಾರ್ಮ್ ಮಾಡಿದ್ವಿ, ಪ್ಲೀಸ್ ಬಂದ ಸೈಟ್ ಏನಾದ್ರು ಒಂದು ಮಾಡಿ ಒಂದು ಅವ್ರಿಗೆ ಬೌಂಡ್ರಿ ಮಾಡ್ಕೊಂಡು ಕ್ಲೀನಾಗಿ ಇಟ್ಕೊಳ್ಳೋಕೆ ಹೇಳಿ ಅಂತ. ಸೊ ಅವ್ರೇನು ಮಾಡ್ತಾ ಇಲ್ಲ. ಆ್ಯಂಡ್ ಅವ್ರಿಗೆ ಸೈಟ್ನವ್ರಿಗೆ ಹೇಳಿದ್ರೆ ನೀವು ಯಾರಿಗಂತೂ ಹೇಳ್ಕೊ ಹೋಗಿ, ನಮ್ಗೆ ಅವ್ರಿಗೆ ಗೊತ್ತು ಇವ್ರಿಗೆ ಗೊತ್ತು, ನೀವೇನು ಮಾಡೋಕ್ಕಾಗಲ್ಲ ಅಂತ ನಮಗೆ ಒಂದು ಅವಾಜ್ ಆಗ್ತಾರೆ. So that is the problem here.
Sir, ಕಸ ತೆಗಿದಕ್ಕೆ ಅಂತ ಯಾವತ್ತೂ ಒಂದಿನ ಅಂದ್ರೆ ನೀವು ಹೇಳಿದ್ರೆ ಒಂದ್ 5 ದಿನಕ್ಕೆ ಒಂದ್ಸಲ ಬರ್ತಾರೆ, ಒಂದೊಂದ್ಸಲ ಬರೋದಿಲ್ಲ, ತಿಂಗಳಲ್ಲಿ 4 ಸಲ ಬರ್ತಾರೆ ಅಂತ ಹೇಳಿದ್ರೆ, ಬಂದಾಗ ನೀವೇನಾದ್ರೂ ಅಕಸ್ಮಾತ್ ಆಗಿ ದುಡ್ಡು ಕೊಟ್ರೆ ಚೆನ್ನಾಗ್ ಕೆಲಸ ಮಾಡ್ತಾರ ಅವರು?
They expect the same thing. So ಅವರು ಮನೆ ಮನೆಗೆ ಬಂದಾಗ ಅವರು ಕೇಳೇ ಕೇಳ್ತಾರೆ, ಬಾಯಿ ಬಿಟ್ಟೆ ಕೇಳ್ತಾರೆ, ಟೀ ಕಾಫಿ ನಮ್ಗೆ ಏನೋ ಕೊಡಿ ಅಂತ. ಈಗ ಕೆಲವ್ರು ಕೊಡ್ತಾರೆ, ಕೆಲವ್ರು ಕೊಡೋದಿಲ್ಲ. ಅವಾಗ ಅವರು ಕೇರ್ಲೆಸ್ ಮಾಡ್ತಾರೆ.
ಸರ್, ಈಗ ಇತ್ತೀಚಿನ ದಿನಮಾನಗಳಲ್ಲಿ ಎಲ್ಲೋ ಒಂದ್ ಕಡೆ ಕೆಲಸಗಳು ತುಂಬಾ ಉಳಿತಾ ಇದಾವೆ. ಸೊ ಒಂದು ಕಡೆಗೆ ನೋಡ್ಬೇಕಂತಂದ್ರೆ ಈ ಪೈಪ್ ಲೈನ್ ಗಳನ್ನ ಮಾಡ್ತಾ ಇದಾರಲ್ಲ, ಆ ಕೆಲಸದಿಂದ ಸಾಕಷ್ಟು ಅನಾಹುತಗಳಾಗ್ತಾ ಇದಾವೆ.
ಹೌದು ಹೌದು.
ಸೊ ನಿಮ್ಮ ಏರಿಯಾದಲ್ಲಿ ಅಂತಹದ್ದು ಎಲ್ಲಾದ್ರೂ ಈ ಕೆಲಸಗಳು ನಡೀತಾ ಇದಾವ, ಕಾಮಗಾರಿಗಳು ಲೇಟ್ ಆಗಿ ನಡೀತಾ ಇರುವಂತದ್ದೆಲ್ಲ?
ಇಲ್ಲ, ಕಾಮಗಾರಿಗಳು ಏನ್ ನಡೀತಾ ಇಲ್ಲ. ಈಗ ಬಂದ್ರು ಮಧ್ಯದಲ್ಲಿ ಏನಾದ್ರು ಎಲ್ಲೆಲ್ಲಿ ರೋಡ್ ಈ ತರ ಡ್ಯಾಮೇಜ್ ಆಗಿದೆ ನೋಡಿ, ಈ ತರ ಸಿಮೆಂಟ್ ಹಾಕ್ಬಿಟ್ಟು ಹೋದ್ರು. ಅದೆಲ್ಲ ಅಂದ್ರೆ ಮರಳು ಜಾಸ್ತಿ, ಸಿಮೆಂಟ್ ಇಲ್ವೇ ಇಲ್ಲ. ಈ ಮಳೆ ಬಂದಾಗ ಎಲ್ಲ ಎದ್ದೆದ್ದು ಬರ್ತಾ ಇದೆ. ಸೊ ಡೂಪ್ಲಿಕೇಟ್ ಕೆಲಸಗಳು ಮಾಡ್ತಾ ಇದ್ದಾರೆ ಹೆಚ್ಚಾಗಿ. ಸೊ ಎಲ್ಲ ಹಾಗೆ ಎಲ್ಲೆಲ್ಲಿ ಸಿಮೆಂಟ್ ಪ್ಲಾಸ್ಟಿಕ್ ಮಾಡಿದ್ದಾರೆ, ಸಿಮೆಂಟ್ ಹಾಕಿದ್ದಾರೆ, ರೋಡ್ಗೆಲ್ಲ ಹೋಗಿತ್ತು, ಅದೆಲ್ಲ ಕಿತ್ಕೊಂಡ್ ಬರ್ತಾ ಇದೆ. ಮರಳು ಸ್ವಲ್ಪ ಸಿಮೆಂಟ್ ಹಾಕ್ಬಿಟ್ಟು ತ್ಯಾಪೆ ಹಾಕ್ಬಿಟ್ಟು ಹೋಗಿದ್ದಾರೆ, ಎಲ್ಲ ಕಿತ್ಕೊಂಡು ಹೋಗ್ತಾ ಇದೆ ಈಗ.
ಮೇಲ್ಗಡೆ ಮಾತ್ರ ಸುಣ್ಣ ಬೆಳೆದಿದ್ದಾರೆ ಅಂತ ಆಯ್ತು ಸರ್. ಸರ್, ಈಗ ಎಲ್ಲದರ ರೇಟ್ಗಳೊಂದು ಜಾಸ್ತಿ ಆಗ್ತಾ ಇದಾವೆ, ನಿಮ್ ಜೀವನ ಮೇಲೆ ಹೊಡೆತ ಬಿದ್ದಿದ್ಯಾ?
ಹೌದು, 100% ಬಿದ್ದಿದೆ. ಈಗೆಲ್ಲ ಫ್ರೀ ಬಿ ಕೊಟ್ಬಿಟ್ಟಲ್ಲ, ಈಗ ಮನೆ ಮನೆಗೆಲ್ಲ ಇದು ಈಗ ಈ ಖಾತಾ ಆ ಖಾತಾ ಈ ಖಾತಾ ಅಂತ ಮಾಡಿಸ್ತಾ ಇದ್ದಾರೆ. So is no use actually. ಸುಮ್ಮನೆ ಅದೆಲ್ಲ ಹಣ ತಿನ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ಅಷ್ಟೇ.
ಹೊಡೆತ ಬಿದ್ದಿದೆ ಹಾಗಾದ್ರೆ.
100% ಬೀಳ್ತದಲ್ಲ.
ಓಕೆ. ಸೊ ನೋಡಿದ್ರಲ್ಲ, ಇವರು ಹೇಳ್ತಾ ಇದ್ದಾರೆ ನಮ್ಗೆ ಹೊಡೆತ ಬೀಳ್ತಾ ಇದೆ ಅಂತ. ಹಾಗಿದ್ರೆ ಇಲ್ಲಿರುವಂತ ಸ್ಥಳೀಯರು ಇನ್ನಷ್ಟು ಜನ ಏನ್ ಹೇಳ್ತಾರೆ ಅಂತ ನಾನು ಅವ್ರನ್ನ ಕೇಳ್ತೀನಿ. ಸರ್, ಏನ್ ನಿಮಗ್ ಸಮಸ್ಯೆ ಆಗ್ತಾ ಇದೆ ಇಲ್ಲಿ?
ಮೇಡಮ್, ನಮ್ಮ ರೋಡೇ ಸಮಸ್ಯೆ.
ರೋಡ ಸಮಸ್ಯೆ.
ಹೌದು ಮೇಡಮ್.
ಓಕೆ.
ನೋಡಿ, ಅಲ್ಲಿ ಕಿತ್ತರು, ಸ್ಯಾನಿಟ್ರಿ ಮಾಡಕ್ಕೆ ಅಂತ ಕಿತ್ತರು, ಅದಕ್ಕೆ ಟಾರೇ ಹಾಕಿಲ್ಲ. 3 ವರ್ಷ ಆಯ್ತು.
3 ವರ್ಷದಿಂದ.
3 ವರ್ಷದಿಂದನೇ ಹಂಗೆ ಐತೆ. ಈ ಸರ್ಕಾರ ಚೇಂಜ್ ಆಯ್ತು, ಏನೂ ಆಗ್ಲಿಲ್ಲ. ಮಾಡ್ತಾನೆ ಅವ್ರೆ, ಮಾಡ್ತೀವಿ ಮಾಡ್ತೀವಿ ಅಂತ ಕೇಳ್ತಾನೆ ಅವ್ರೆ. BWSSB ಕೇಳಿದ್ರೆ ಅವ್ರಿಗೆ ಮಾಡ್ರಿ ಇವ್ರಿಗೆ ಹೇಳ್ರಿ ಅಂತಾರೆ. ನಾವೇನ್ ಮಾಡೋಣ? ಹಂಗಾಗಿ ನಾವೇನು ಮಾಡೋಕ್ಕಾಗ್ತಾ ಇಲ್ಲ. ಪ್ರತಿ ಸಾರಿ ಸ್ಯಾನಿಟ್ರಿ ಕಟ್ಕೊಂಡು ಸಮಸ್ಯೆ ಹೇಳ್ಬೇಕು, ಒಂದ್ ಪರಿಹಾರ ಮಾಡ್ಕೋಬೇಕು. ಹಿಂಗಾಗಿದೆ ನಮ್ಗೆ.
ಸರ್, ಈಗ ನೀವು ಸಮಸ್ಯೆ ಹೇಳ್ಕೊಂಡ್ರು ಪರಿಹಾರ ನೀಡ್ತಾರ? ನಮ್ ಸರ್ಕಾರಗಳು ಪರಿಹಾರ ನೀಡ್ತಾ ಇದೆ ಅಂತ ಅನ್ಸುತ್ತಾ?
ಅದೇ ಮೇಡಮ್, ಬರ್ತಾರೆ, 3 ದಿವಸ ಬಿಟ್ಟು ಬರ್ತಾರೆ, 3 ದಿವಸ ಬಿಟ್ಟು ಬರ್ತಾರೆ, ಬರಲ್ಲ ಅಂತಿಲ್ಲ. 3 ದಿವಸ ಬಿಟ್ಟು ಬಂದು ಕ್ಲಿಯರ್ ಮಾಡಿ ಹೋಗ್ತಾರೆ. ನಾವೇನ್ ಮಾಡೋದು
ಎಲ್ಲೋ ಒಂದ್ ಕಡೆ ಈಗ ಸಮಸ್ಯೆ ಇದ್ರಿಂದ ಒಂದು ಕ್ರಿಯೇಟ್ ಆಗುತ್ತೆ ಅಂತ ಗೊತ್ತಿದ್ರು ಸಹ ಮುಂದಾಗೋದಿಲ್ಲ ಯಾರೂನು. ದೊಡ್ಡದಾದ ಮೇಲೇನೆ ಸಹ ಅಧಿಕಾರಿಗಳು ಅದಕ್ಕೆ ಟ್ಯಾಪ್ ಹೆಚ್ಚುವಂತ ಕೆಲಸ ಮಾಡ್ತಾ ಇದಾರೆ ಅಂತ ಅನ್ಸುತ್ತೆ.
ಮೇಡಮ್? ಒಂದ್ ರೋಡ್ಗೆ ಹೇಳಿದ್ರೆ ಒಂದೇ ರೋಡ್ ಮಾಡೋದು, ನೆಕ್ಸ್ಟ್ ರೋಡ್ ಯಾವುದು ಮಾಡಲ್ಲ. ಅಲ್ಲಿ ಬ್ಲ್ಯಾಕ್ ಆಗಿರುತ್ತೆ, ಅದನ್ನ ಮಾಡಲ್ಲ. ಇದೊಂದು ಮುಗಿಸ್ಕೊಂಡು ಹಂಗೆ ಹೋಗ್ತಾರೆ. ಏನ್ ಮಾಡೋದು?
ಇದ್ರ ಜೊತೆಗೆ ಬೇರೆ ಏನ್ ಸಮಸ್ಯೆ ಇದೆ ಸರ್ ನಿಮ್ಮ ಏರಿಯಾದಲ್ಲಿ?
ಇಷ್ಟೇ ಸಮಸ್ಯೆ ಮೇಡಮ್. ಕಸ, ಇದು ಎರಡೇ ಸಮಸ್ಯೆ ನಮ್ಗೆ.
ಕಸ ಮತ್ತೆ ಇದು ಕಸ ನಿಮ್ಮಲ್ಲಿ ಹೇಗೆ ಸರ್?
ಹೌದು ಮೇಡಮ್.
ಸೇಮ್
ತೋರಿಸ್ಬೇಕು ಅಂದ್ರೆ ಅಲ್ಲಿ ತುಂಬಿಕ್ಕಿರೋದು ಹಂಗೆ ತೋರಿಸ್. 4 ದಿವಸ ಆಗಿದೆ. ಒಂದ್ಸಾರಿ ಯಾಕೆ ಬನ್ನಿ, ಇನ್ನು ಹಂಗೆ ಇದೆ.
ನೀವೇ ಹಾಕ್ ಬರ್ಬೇಕು, ನೀವೆಲ್ಲ ಬರ್ತೀರಾ ಸರ್
ನಾವೇ ಯಾಕೆ ನಾವು ಅಲ್ಲೇ ತೊಗೊಂಡೋಗಿ ಡೆಂಪಾಡ್ಗೆ ಹಾಕ್ ಬರ್ಬೇಕು.
ಅಲ್ಲಿಗೆ
ಬೇರೆ ಎಲ್ಲನ ಹಾಕಿದ್ರೆ ಬಂದು ಫೈನ್ ಹಾಕ್ತಾರೆ. ಹೌದು
ಹಾಗಾದ್ರೆ ಈಗ BBMP ಅವ್ರಿಗೆ ನೀವು ಫೈನ್ ಹಾಕ್ಬೇಕು ತಾನೇ, ಸರಿಯಾಗಿ ಬರ್ತಾ ಇಲ್ಲ ಅಂತ ಹೇಳಿ.
ಮೇಡಮ್, ನಾವ್ ಹಂಗಂತ ಕೇಳಿದ್ರೆ ಅವ್ರೇನು ರೆಸ್ಪಾನ್ಸೇ ಮಾಡಲ್ಲ. ಅಣ್ಣ ಕಳಿಸ್ತೀನಿ ಹೋಗ್ರಿ, ಕಳಿಸ್ತೀನಿ ಹೋಗ್ರಿ ಅಂತ ಹೇಳ್ತಾರೆ.
ಸರ್, ಈಗ ತಾವು ಏನ್ ಕೆಲಸ ಮಾಡೋದು?
ಮೇಡಮ್, ನಾವು ಡ್ರೈವರು.
ಈಗ ನಿಮ್ಮ ಈ ವೃತ್ತಿಯಲ್ಲಿ ಎಲ್ಲದರ ಬೆಲೆಗಳು ಜಾಸ್ತಿ ಆಗ್ತಾ ಇದಾವೆ. ಈ ವೃತ್ತಿಯಿಂದ ಈ ಬೆಲೆಗಳ ಏರಿಕೆ ಈ ಎರಡನ್ನೂ ನಿಭಾಯಿಸ್ಕೊಂಡು ಹೇಗೆ ಹೋಗ್ತಿದ್ದೀರಾ?
ಮೇಡಮ್, ಏನ್ ಮಾಡೋದು ಮೇಡಮ್, ನಾವು ಇರೋದನ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ಲೇಬೇಕು. ಅವರು ನಮ್ಗಂತೂ ಏನ್ ಜಾಸ್ತಿ ಮಾಡಲ್ಲ. ನಾವು ಆಟೋ ಫೀಲ್ಡ್ನಾಗ ಇದ್ದೀವಿ, ನಮ್ದು ಅಷ್ಟೇ ಇದೆ, 30 ರೂಪಾಯಿ ಇದೆ, ಅದ್ರ ಮೇಲೆ ಏನ್ ಮಾಡಿಲ್ಲ. ಅವರು ಮಾಡ್ತೀವಿ ಮಾಡ್ತೀವಿ ಅಂತಾರೆ, ಏನು ಮಾಡಲ್ಲ.
ಸರ್, ಈಗ ನಾವು ಹೇಳ್ಬೋದು, ನೀವು ಆಟೋ ಫೀಲ್ಡ್ ಅಲ್ಲಿ ಇರೋದ್ರಿಂದಾಗಿ ನಿಮಗೂ ಸಹ ಸಮಸ್ಯೆಗಳಾಗ್ತವೆ. ಬೆಂಗಳೂರಿನ ಯಾವುದೇ ರಸ್ತೆಗಿಳಿದ್ರು ಸಹ ತಮಗೆ ರೋಡ್ ಇಂಪಾರ್ಟೆಂಟ್ ಆಗುತ್ತೆ. ಈಗ ರಸ್ತೆಗಳೇ ಹೆಚ್ಚಾಗಿ ಕಾಮಗಾರಿಗಳು ನಡೀತಾ ಇರೋದ್ರಿಂದಾಗಿ ರಸ್ತೆಗಳೇ ಹೆಚ್ಚಾಗಿ ಹಾಳಾಗಿರೋ ಬೆಂಗಳೂರಲ್ಲಿ ನೀವ್ ಹೆಂಗ್ ಪ್ರಾಬ್ಲಮ್ ಅನ್ಭವಿಸ್ತೀರಾ?
ಏನ್ ಮಾಡೋದು ಮೇಡಮ್, ಎಲ್ಲಾರು ಟ್ರಾಫಿಕ್ ಜಾಮ್ ಆಗುತ್ತೆ, ನಾವು ಎಲ್ಲಾರು ಹೋದಂಗೆ ನಾವು ಹೋಗ್ಲೇಬೇಕು, ಏನು ಮಾಡೋಕ್ಕಾಗಲ್ಲ ನಮ್ಮ ಕೈಲಿ.
ನಿಮ್ಮ ಆಟೋಗೆ ಹೊಡೆತ ಬೀಳಲ್ವಾ ಹಿಂಗೆ?
ಏನ್ ಮಾಡೋದು ಮೇಡಮ್, ಖರ್ಚು ಮಾಡ್ತೀವಿ, ರೆಡಿ ಮಾಡಿಸ್ಕೊಂತೀವಿ, ಖರ್ಚು ಮಾಡ್ಬೇಕು, ರೆಡಿ ಮಾಡಿಸ್ಕೊಳ್ಳೇಬೇಕು, ಅದು ಇದ್ದಿದ್ದೇ ಮಾಮೂಲು.
ಸೊ ನೋಡಿದ್ರಲ್ಲ, ಇಲ್ಲಿ ಒಂದ್ ಕಡೆಗೆ ರಸ್ತೆ ಕಾಮಗಾರಿಗಳು ಲೇಟ್ ಆಗಿ ನಡೀತಾ ಇರುವಂತದ್ದು, ಇನ್ನೊಂದು ಕಡೆಗೆ ಏನು ಕಸನೇ ತಗೊಂಡು ಹೋಗಿ ಬರ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಇಲ್ಲೊಬ್ರು ಅಮ್ಮ ಇದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಅಮ್ಮ ನಮಸ್ತೆ, ನೀವೇ ಎದ್ದು ಬಿಡಿ, ನಾನ್ ಕುತ್ಕೊಳಕ್ಕಾಗಲ್ಲ. ಹೆಂಗಿದ್ದೀರಾ?
ಚೆನ್ನಾಗಿದ್ದೆ.
ಫುಲ್ ಆರಾಮಾಗಿದ್ದೀರಾ? ಏನೇನ್ ಪ್ರಾಬ್ಲಮ್ಸ್ ಇದಾವೆ ಅಮ್ಮ ಈಗ ನಿಮ್ಮ ಏರಿಯಾದಲ್ಲಿ?
ಇದೇ ಕಸ ಬರ್ತಿತ್ತು ಡೈಲಿ, ದಿನ ಬಿಟ್ಟು ದಿವಸ ಬರೋದು. ಇವಾಗ 3-4 ದಿವಸ ಆದರೂ ಬರಲ್ಲ, ಸ್ಮೆಲ್ ಬರುತ್ತೆ. ಅಲ್ಲೋಗಿ ಹಾಕಿ ಬರಬೇಕು. ಅದೇ ಪ್ರಾಬ್ಲಮ್ಮು. ಇದು ರೋಡ್ ಒಂದು ಸ್ವಲ್ಪ ಸರಿ ಇಲ್ಲ, ಸಿಮೆಂಟ್ ಮಾಡಿಲ್ಲ. ಎಲ್ಲ ಕಡೆ ಮಾಡಿದ್ರೆ ನಮ್ಮ ರೋಡ್ ಮಾಡಿಲ್ಲ.
ನಿಮ್ಮ ಏರಿಯಾದಲ್ಲಿ ಮಾಡಿಲ್ಲ.
ಹ್ಞೂ.
ಈಗ ಅಮ್ಮ, ನೀವು ಒಬ್ರು ಹೆಣ್ಮಗಳು, ಮನೇನ ನಡೆಸುವಂತಹ ಜವಾಬ್ದಾರಿ ನಿಮ್ಮ ಮೇಲೆ ಇರುತ್ತೆ. ಖಂಡಿತವಾಗ್ಲೂ ನಿಮ್ಗೆ ಎಲ್ಲವೂ ಗೊತ್ತಿರುತ್ತೆ ಹೇಗೆ ಮೇಂಟೆನ್ಸ್ ಮಾಡ್ಬೇಕಂತ. ಈಗ ರೇಟ್ಗಳು ಜಾಸ್ತಿ ಆಗ್ತಿರೋದ್ರಿಂದ ನಿಮ್ಗೆ ಎಷ್ಟು ಹೊಡೆತ ಬೀಳ್ತಿದೆ? ನಿಮ್ಗೆ ಮೇಂಟೆನ್ಸ್ ಮಾಡೋದಕ್ಕೆ ಎಷ್ಟು ಕಷ್ಟ ಆಗ್ತಿದೆ?
ಸಖತ್ ಕಷ್ಟ ಆಗುತ್ತೆ. ಎಲ್ಲ ರೇಟು, ಏನನ್ನ ತಗ ರೇಟು ರೇಟು. ಮಾಡಬೇಕಲ್ಲವ, ಕಷ್ಟ ಮಾಡಬೇಕು, ತಿನ್ನಬೇಕು.
ಮಾಡ್ಬೇಕು, ತಿನ್ಬೇಕು, ಅದ್ ಬಿಟ್ಟು ಬೇರೆ ಏನಿಲ್ಲ ಅಂತೀರಾ?
ಹ್ಞೂ ಹ್ಞೂ
ಈಗ ಮುಂಚೆ ಎಲ್ಲ ನಾವು ಹೆಣ್ಮಕ್ಳು ಈ ಸಾಸಿವೆ ಡಬ್ಬಿಲಿ, ಜೀರಿಗೆ ಡಬ್ಬಿಲಿ ಎಲ್ಲ ದುಡ್ಡನ್ನ ಕೂಡಿಡ್ತಾ ಇದ್ವಿ.
ಹ್ಞೂ.
ಅದನ್ನ ಈಗ್ಲೂ ನಿಮ್ಗೆ ಕಂಟಿನ್ಯೂ ಮಾಡಕ್ ಆಗ್ತಾ ಇದೆಯಾ?
ಇಲ್ಲ ಇಲ್ಲ, ಆಗೋದಿಲ್ಲ.
ಯಾಕೆ?
ದುಡ್ಡು ಉಳಿಯೋದೇ ಇಲ್ವಲ್ಲ, ಎಲ್ಲನೂ ಖರ್ಚು. ಸ್ಕೂಲ್ ಫೀಜು ಮಕ್ಕಳಿಗೂ ಖರ್ಚು, ಒಂದು ಎಲ್ಲೋದ್ರೂ ಒಂದು ಏನು ಐಟಮ್ ತಗೊಂಡ್ರು ಖರ್ಚು ಖರ್ಚು.
ಈ ಏರಿಯಾದಲ್ಲಿ ಕೇವಲ ಕಸದ ಸಮಸ್ಯೆ ಮಾತ್ರ ಅಲ್ಲ, ಜೊತೆಗೆ ರಸ್ತೆಯೂ ಸಮಸ್ಯೆ ಇದೆ. ಇದ್ರ ಜೊತೆಗೆ ಹೇಳ್ತಾ ಹೋದ್ರೆ ಸಾಕಾಗುವಷ್ಟಿದೆ ಅಂತ ಹೇಳಿ ಇಲ್ಲಿರುವಂತಹ ಹೆಣ್ಮಕ್ಳು ನಮ್ಮ ಮುಂದೆ ತಮ್ಮ ಅಳಲನ್ನ ತೋಡ್ಕೋತಾ ಇದ್ದಾರೆ. ಹಾಗಾದ್ರೆ ಅವ್ರನ್ನ ಕೇಳ್ತಾ ಹೋಗ್ತೀನಿ. ಅಕ್ಕ, ನಿಮ್ಗೆ ಈ ಏರಿಯಾದಲ್ಲಿ ಏನೆಲ್ಲ ಪ್ರಾಬ್ಲಮ್ಗಳಿದಾವೆ?
ಅಯ್ಯೋ ಮೇಡಮ್, ಈ ಎಲೆಕ್ಷನ್ ಟೈಮಿಗೆ ಮಾತ್ರ ಎಲ್ಲ ಕ್ಲೀನ್ ಮಾಡಕ್ಕೆ ಅಂತ ಬರ್ತಾರೆ. ತಿರ್ಗಿ ಎಲೆಕ್ಷನ್ ಮುಗಿದ್ಮೇಲೆ ಈ ಕಡೆ ಬರೋದೇ ಇಲ್ಲ ಒಬ್ರು ಸಮೇತನು. ಎಲೆಕ್ಷನ್ ಟೈಮಿಗೆ ಮನೆ ಮನೆಗೆ ಬರ್ತಾರೆ, ಓಟ್ ಹಾಕ್ರಿ ಅಂತಾರೆ, ಇಷ್ಟಿಷ್ಟು ಇದು ಮಾಡು ಅದೇ ಹೋಗ್ಬಿಡ್ತಾರೆ. ತಿರ್ಗಿ ಮತ್ತೆ ಯಾರು ಬರೋದಿಲ್ಲ, ಏನೂ ಇಲ್ಲ. ತಿರ್ಗಿ ಮತ್ತೆ ಎಲೆಕ್ಷನ್ ಸ್ಟಾರ್ಟ್ ಆದಾಗಲೇ ಬರೋದಿಲ್ಲಿ. ಕಸ ಅಂತೂ ಬೆಳಗ್ಗೆ ಆದ್ರೆ ಬರಲ್ಲ, ಎಲ್ಲರೂ ತಗೊಂಡೋಗಿ ಅಲ್ಲಿಗೆ ಹಾಕ್ಬಿಟ್ಟು ಬರ್ಬೇಕು. 3-4 ದಿನ ಆದ್ರೂ ಒಬ್ರು ಬರಲ್ಲ. ಕಸ ನೋಡಿ ಬುಡ್ಡಿಗೆ ಹಂಗೆ ಇರುತ್ತೆ, ಸ್ಮೆಲ್ ಬರ್ತಾನೆ ಇರುತ್ತೆ. ನೊಣಗಳಿಂದ ಸೊಳ್ಳೆನೂ ಹೆಚ್ಚಾಗ್ತಾ ಇರ್ತವೆ. ರೋಡ್ ಚರಂಡಿ ಅಚ್ಚುಕಟ್ಟಾಗಿರಲ್ಲ, ಏನು ಇರಲ್ಲ ಮೇಡಮ್.
ಈಗ ನೀವು ಹೇಳ್ತಿದ್ದೀರಾ ಕಸ ತಗೊಂಡೋಗಕ್ ಬರ್ತಾನೆ ಇಲ್ಲ ಅಂತ ಹೇಳಿ. ಈಗ ಒಂದೊಂದ್ಸಲ ನಿಮ್ ಮನೇಲಿ ನೀವೇ ಹೋಗಕ್ಕಂದ್ರೆ ಅಷ್ಟು ದೂರ ಅಸಾಧ್ಯವಾಗಿದ್ದು, ಮನೆಯಲ್ಲಿ ಗಂಡ್ ಮಕ್ಳೆಲ್ಲ ಕೆಲ್ಸಕ್ಕೆ ಹೋಗಿರ್ತಾರೆ, ಆಗೆಲ್ಲ ಏನ್ ಮಾಡ್ತೀರಾ ನೀವು?
ನಾವೇ ಹೋಗ್ಬಿಟ್ಟು ಬರ್ಬೇಕು ಮೇಡಮ್. ಅದು ಬೆಳಗ್ಗೆ ಟೈಮ್ ಹೋಗೋಕ್ಕಾಗಲ್ಲ, ಏನೂ ಇಲ್ಲ, ಒಬ್ರೊಬ್ರೆ.
ಈಗ ಕಸ ಇಡೋದ್ರಿಂದಾಗಿ ಮಕ್ಕಳ ಮೇಲೆ, ಹಿರಿಯರ ಮೇಲೆ ಎಲ್ಲ ಇಂಪ್ಯಾಕ್ಟ್ ಆಗುತ್ತೆ ಹೆಲ್ತ್ ಮೇಲೆ. ಈಗ ಚಿಕ್ಕ ಚಿಕ್ಕ ಮಕ್ಳಿದಾವೆ ನಿಮ್ ಹತ್ರ, ಸೊ ಈ ಸೊಳ್ಳೆಗಳನ್ನ ಹೇಗೆ ಇದೆಲ್ಲ ಕಂಟ್ರೋಲ್ ಮಾಡೋದಕ್ಕೆ ಏನ್ ಪ್ಲಾನ್ ಮಾಡ್ಕೊಂಡಿದೀರಾ ಹೆಂಗೆ?
ಏನಿಲ್ಲ ಮೇಡಮ್, ಅದೇ ಸೊಳ್ಳೆ ಬತ್ತಿ ಅದೆಲ್ಲ ಇಟ್ಕೋಬೇಕು, ಇದು ಮಾಡಬೇಕು.
ಅಷ್ಟೇ ಮಾಡ್ತಿದ್ದೀರಾ.
ಹಾಂ
ಹಾಗಾದ್ರೆ ಇಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯ ಇದೆ ಅಂತ ಹೇಳ್ತೀರಾ?
ಹಾಂ ಹೇಳ್ತೀವಿ ಮೇಡಮ್. ಅದು ಮಾತ್ರ ಎಲೆಕ್ಷನ್ ಟೈಮಿಗೆ ಮಾತ್ರ ಬರ್ತಾರೆ, BBMP ಆಗಲಿ ಯಾರೇ ಆಗಲಿ ಅಷ್ಟೇ ಮೇಡಮ್.
ಅದ್ ಬಿಟ್ಟು ಬರಲ್ಲ ಅಂತ ಹೇಳಿ.
ಹಾಂ, ಇದು ಬಿಟ್ಟು ಯಾರು ಬರೋದಿಲ್ಲ.
ಓಕೆ, ಈಗೆಲ್ಲ ಫ್ರೀ ಬಸ್ ಎಲ್ಲ ಕೊಡ್ತಾ ಇದೀರಲ್ಲ, ಹೆಂಗಿದೆ ಜೀವನ?
ಅಯ್ಯೋ ಮೇಡಮ್, ಅದಕ್ಕಿಂತ ಸುಮ್ಮನಿರೋದು ಬೆಸ್ಟ್ ಆಗಿತ್ತು ಮೇಡಮ್. ಹೋಗೋಕ್ಕಾಗಲ್ಲ, ಬರೋಕ್ಕಾಗಲ್ಲ, ಫುಲ್ ರಶ್ ಇರುತ್ತೆ. ಒಂದು ಆವಾಗಂತೂ ಬಸ್ ಎನಿ ಟೈಮ್ ಇರೋ ಗಂಟೆಗೆ ಒಂದು ಮಾಡ್ತಾರೆ, ಎಲ್ಲ ಕ್ಯಾನ್ಸಲ್ ಮಾಡಿದ್ದಾರೆ ಹಂಗೆ ಮೇಡಮ್.
ಬಸ್ ಇಲ್ಲ ನಿಮಗೆ?
ಇಲ್ಲ ಮೇಡಮ್, ಅದು
ಈಗ ಸರ್ಕಾರದಿಂದ ಬಸ್ ಫ್ರೀ ಕೊಟ್ಟಿದ್ದಾರೆ, ಒಂದಷ್ಟು ಯೋಜನೆ ಕೊಟ್ಟಿದ್ದಾರೆ. ಈ ಎಲ್ಲದರ ಬದಲಾಗಿ ನಿಮ್ಗೆ ಏನಾದ್ರೂ ಬೇಕಿತ್ತಾ, ಇಂಥದ್ದೇ ಯೋಜನೆ ಬೇಕಿತ್ತು ಅನ್ನೋದಾದ್ರೆ ಯಾವ್ದನ್ನ?
ಹೆಣ್ಮಕ್ಳಿಗೂ ಗಂಡು ಮಕ್ಳಿಗೂ ಸ್ಕಾಲರ್ಶಿಪ್ ಮಾಡಿ ಸ್ಕೂಲ್ಗಳಲ್ಲಿ ಫ್ರೀ ಕಡಿಮೆ ಮಾಡಿದರೆ, ಗೌರ್ಮೆಂಟ್ ಸ್ಕೂಲಲ್ಲೆಲ್ಲ ಸೀಟ್ಗಳು ಸಿಕ್ಕಿದ್ರೆ ಅದು ಎಜುಕೇಷನ್ಗಳಿಗೆ ಮಕ್ಳಿಗೆಲ್ಲ ಇದಾಗೋದು ಅನ್ಸುತ್ತೆ ಮೇಡಮ್.
ಈ ಏರಿಯಾದಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿರುವಂತಹ ತಾಯಂದಿರು ಗೋಳಾಡುವಂತಹ ಸ್ಥಿತಿ ಒದಗಿದೆ. ಯಾಕೆಂತಂದ್ರೆ ಅಕ್ಕಪಕ್ಕದ ಮನೆಯವರೆಲ್ಲ ಕಸಗಳನ್ನ ತಂದು ತಮ್ಮ ಮನೆ ಮುಂದೆ ಹಾಕ್ತಾರೆ. ಇದರಿಂದ ಸೊಳ್ಳೆಗಳು ಬರ್ತಾ ಇದಾವೆ, ಮಕ್ಕಳ ಹೆಲ್ತ್ ಮೇಲೆ ಇಂಪ್ಯಾಕ್ಟ್ ಆಗ್ತಾ ಇದೆ ಅಂತ ಹೇಳಿ ನನ್ ಜೊತೆಗೆ ಇಲ್ಲೊಬ್ರು ಅಕ್ಕ ಇದಾರೆ, ಅವ್ರನ್ನ ಕೇಳ್ತೀನಿ. ಅಕ್ಕ, ಏನೇನ್ ಪ್ರಾಬ್ಲಮ್ ಇದಾವೆ ನಿಮ್ಮ ಏರಿಯಾದಲ್ಲಿ?
ನೀರಿಂದೇನು ಸಮಸ್ಯೆ ಇಲ್ಲ ಮೇಡಮ್, ಕಸ. ವಾರಕ್ಕೊಂದು ಒಂದಿನ ಬರೋದೇ ಕಷ್ಟ. ಅವ್ರಿಗೆ ಕೇಳಿದ್ರೆ ನಾವು ಬಂದಿದ್ವಲ್ಲ ಅಂತಾರೆ. ನಾವು ಕೆಲ್ಸಕ್ಕೆ ನಾವೇನೋ ಬಿಡು ಮನೆಗೆ ಇರ್ತೀವಿ, ಇದು ಕೆಲ್ಸಕ್ಕೆ ಹೋಗೋರು ಅಲ್ಲಲ್ಲೇ ಹಾಕ್ತಾರೆ, ಮನೆ ಬಾಗ್ಲಾಗೆಲ್ಲ ಹಾಕ್ತಾರೆ ಸುಮ್ಮನೆ ಕಸ.
ಎಲ್ಲ ಹಾಕ್ಬಿಟ್ಟು ನೀವೆಲ್ಲ ಹಾಕ್ತೀರಾ?
ನಾವು ಅದೇ ಕಸಿನ ಗಾಡಿ ಮನೆಗೆ ಅಷ್ಟಿಷ್ಟೆಲ್ಲ ಕೊಳಿತಿರೋದು ಕಸ ಡಬ್ಬಿಗೆ ಇಟ್ಕೊಂತೀವಿ, ಅದು ತುಂಬೋವರೆಗೂ ಸುಮ್ಮನೆ ಇರ್ತೀವಿ. ಆಮೇಲೆ ಇನ್ನೇನು ಮಾಡೋದು?
ತುಂಬಾ ದಿನ ಕಸ ಇಟ್ರೆ ನಿಮ್ಮ ಮನೇಲಿ ಸೊಳ್ಳೆಗಳಾಗಲ್ವಾ? ಹೇಗೆ?
ಏನು ಮಾಡೋದು, ಅವ್ರು ಕಸಿನವ್ರು ಬರಲ್ವಲ್ಲ.
ಅದೇ ಹಾಕ್ಬೇಡ್ರಿ ಅಂದ್ರೆ ನಿಂದೆ ಜಾಗ ಹಾಕಕ್ಕೆ ಕೇಳ್ತೀಯ. ಹ್ಞೂ, ಪಕ್ಕದ ಮನೆಯವರೇ ನೀವು, ಹಾಂ, ಸ್ವಂತ ಮನೆಯವ್ರು ನೀವು, ಬಾಡಿಗೆ ಮನೆಯವ್ರು ಅಲ್ವೇ ಅಂತಾರೆ. ನಮ್ದೇನು ಸ್ವಂತ, ಅವರು ಹಾಕಾರು.
ಯಾರನ್ನೋದು? ನೀವೇನ್ ಅಷ್ಟೇ ಹೇಳಿ ಸುಮ್ನಿರ್ತೀರ ಅವ್ರು ಹಾಕಿದ್ರುನು?
ಏನು ಮಾಡೋಣ ನಾವು?
ಸ್ವಂತ ಮನೆಯವರೇ ಬಾಡಿಗೆ ಮನೆ ನೀವ್ ಇದ್ದೀರಾ ತಾನೇ?
ಹ್ಞೂ, ಇದ್ದೀವಿ. ಮಳೆ ಬಂದರೆ ಅದು ಅನ್ನಪನ್ನ ಎಸಿತಾರಲ್ಲ, ಊಟ ಮಾಡೋಕ್ಕಾಗಲ್ಲ, ಒಂಥರ ಗಮ್ ಅಂತೈತಿ, ವಾಸನೆ ಬರುತ್ತೆ, ಸೊಳ್ಳೆನೂ ಬರ್ತವೆ, ಹುಳ ಬರ್ತವೆ.
ವಾಸನೆ ಬರುತ್ತೆ. ಈಗ ಸೊಳ್ಳೆಗಳೆಲ್ಲ ಬರಲ್ವಾ? ಹೆಂಗಿದ್ರಿ ಮತ್ತೆ?
ಏನು ಮಾಡೋಣ, ಬಾಡಿಗೆ ಮನೆ ಇರಬೇಕು, ಇಲ್ದಿದ್ರೆ ಇದಿಲ್ವಲ್ಲ.
ಯಾಕೆ ಬಾಡಿಗೆ ಕಟ್ಟಲ್ವಾ ನೀವು? ಬಾಡಿಗೆ ಕಟ್ಟಲ್ವಾ ನೀವು?
ಕಟ್ತೀವಿ, ಕಟ್ದಂಗೆ ಇರೋಕ್ಕಾಗತ್ತೆ.
ಮತ್ತೆ ಕಟ್ಟಿದ್ರು ಸಹ ಅವ್ರು ಹೇಳ್ದಂಗೆ ನೀವ್ ಯಾಕೆ ಇರ್ತೀರಾ?
ಏನು ಮಾಡೋಣ,
ಇಲ್ಲಿ BBMP ಅವ್ರು ಬಂದ್ ಕಸ ತಗೊಂಡ್ ಹೋಗಲ್ವಾ?
ಯಾನ 4 ದಿನಕ್ಕೆ 5 ದಿನಕ್ಕೆ ಒಂದಿನ ಬರ್ತಾರೆ, ದಿನ ಡೈಲಿ ಬರಲ್ಲ.
ಬರಲ್ಲ, ಅದರಿಂದ ಪ್ರಾಬ್ಲಮ್ ಆಗ್ತದೆ.
ಹಾಂ, ನೇ ಮಾಡ್ತಾರೆ, ಕೆಲ್ಸಕ್ಕೆ ಹೋಗ್ತಾರೆ, ಇರಲ್ಲ, ಹಾಕಕ್ಕೆ ಆಗುತ್ತೆ.
ಈಗ ರೇಟ್ಗಳೆಲ್ಲ ಜಾಸ್ತಿ ಆಗ್ತಿದೆಯಲ್ಲಮ್ಮ, ತರಕಾರಿ ಬೆಲೆ, ಹಾಲಿನ ಬೆಲೆ, ಅದೆಲ್ಲ ಜಾಸ್ತಿ ಆಗ್ತಿರೋದ್ರ ನಿಮ್ ಹೊಡ್ತಾ ಬೀಳ್ತಿಲ್ವಾ?
ಹಾಂ ಹಾಂ, ಎಲ್ಲ ಹಾಂ ಬೀಳುತ್ತೆ.
ಏನ್ ಮಾಡ್ತೀರಾ? ಬೀಳುತ್ತೆ ಅಂತ ಸುಮ್ನೆ ಹೆಂಗೆ ಇರ್ಲಿ ಬಿಡಿ ಅಂತ ಕೊಟ್ಬಿಟ್ಟು ಸುಮ್ನೆ ಆರಾಮಾಗಿದ್ದೀರಾ?
ಏನು ಮಾಡೋಣ, ತಗೊಂಡು ಉಂಬಿದ್ರೆ ಇದೀವಿ ರೇಟ್ ಆದರೂ ಊಟ ಮಾಡಲೇಬೇಕಲ್ಲ.
ಅಮ್ಮ ನಮಸ್ತೆ, ನಿಮ್ಮ ಹೆಸರು?
ಜೈಶಿಲ್ಲ ಅಂತ.
ಎಷ್ಟು ವರ್ಷದಿಂದ ಇದ್ರಿ ಇಲ್ಲಿ?
ಆಲೆ 30 ವರ್ಷದಿಂದ ಇದೀವಿ ನೋಡ. ಅವ್ರು ಬರ್ತಾರೆ, ಬಾ ಚಂದ್ರಕ್ಕ.
30 ವರ್ಷದಿಂದ. ಇಲ್ಲಿ ಕೇಳಿ, ಚಂದ್ರಕ್ಕ ಬರ್ತಾರೆ, ನೀವು ಮಾತಾಡಿ ಫಸ್ಟು.
ಹ್ಮ್.
ಹೆಂಗಿದೆ ಪ್ರಾಬ್ಲಮ್?
ಪತ್ರ.
ಪ್ರಾಬ್ಲಮ್ ಹೆಂಗಿದೆ ಇಲ್ಲಿ?
ಅದೇ ಕಷ್ಟ ಮೇಡಮ್, ಹಕ್ಕುಪತ್ರನೇ ಬಂದಿಲ್ಲ, ಹೊಡಿತೀವಿ ಅದು ಇದು ಅಂತ ಎದುರಿಸ್ತಾರೆ.
ಯಾರಮ್ಮ ಎದುರ್ಸೋರು ಯಾರು?
ಎಲ್ಲ ಮಾತಾಡ್ಕೊಂತಾರೆ ಮೇಡಮ್, ಅದಕ್ಕೆ ನಮ್ಗೆ ಭಯ.
ಮಾತಾಡ್ಕೊಂತಾರೆ.
ಹ್ಮ್.
ಹಕ್ಕುಪತ್ರ ಬಂದಿಲ್ಲ ಅಂತ ಪ್ರಶ್ನೆ, ಹಕ್ಕುಪತ್ರ ಬಂದಿಲ್ಲ ಅಂತ ಹೇಳಿ ಪ್ರಶ್ನೆ ಮಾಡಿದ್ರೆ ಹೆದರ್ಸ್ತಾರಂತೆ. ವಾವ್, ಸೂಪರ್ ಬಿಡಿ. ಅಂದ್ರೆ ಅಧಿಕಾರಿಗಳಿದ್ದಾರೆ ಅಂತ ಆಯ್ತು.
ಅಲ್ಲ ಮೇಡಮ್, ಅವ್ರು ಇವ್ರು ಮಾತಾಡ್ಕೊಂತಾರೆ, ಹೊಡೆದಾಕ್ತಿವಿ ನಾವ್ ಹಂಗ್ ಮಾಡ್ತೀವಿ ಅಂತ. ಅದಕ್ಕೆ
ಇದ್ರ ಜೊತೆಗೆ ಇಲ್ಲಿ ಸಮಸ್ಯೆ ಏನೇನಿದೆ?
ಕಸ ಹಾಕ್ತಾರೆ ಮೇಡಮ್, ಇದು ಓನರೇ ಬರ್ತಾ ಇಲ್ಲ ಅವನು.
ಓನರೇ ಕೇಳ್ತಿಲ್ಲ.
ಯಾರ್ ಬೇಕು ನಾವು ನಮ್ದು ಅದು ಜಾಗ ಅಂತ ಹಾಕ್ತಾವ್ರೆ. ನಾವು ಕೇಳಕ್ ಹೋದ್ರೆ ನಮ್ಮನ್ನೇ ಬೈತಾರೆ ಮೇಡಮ್, ನೀನೇನ್ ಕೇಳೋದು ಅಂತ. ಅದಕ್ಕೂ ಇದಕ್ಕೂ ಏನ್ ನಮ್ಗ್ ಸಂಬಂಧ ಇಲ್ಲ ಮೇಡಮ್.
ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಅಂದ್ರೆ
ಅವರು ಸೈಟ್ ಅವ್ರು, ರೆವಿನ್ಯೂ ಸೈಟ್ ಅವ್ರು, ಇವ್ರು ಬಂದೇ ಇಲ್ಲ ಅವರು.
ಅಲ್ಲಿಂದ ಸೊಳ್ಳೆ ನಿಮ್ ಮನೆಗ್ ಬಂದ್ರೆ ಸಂಬಂಧ ಇದೆಯಾ?
ಐತೆ, ಕಚ್ಚಿಸ್ಕೊಂತ ಇದೀವಿ. ಅವ್ರು ಹೇಳಕ್ ಹೋದ್ರೆ ನಿಮ್ದೇನ್ ಅಲ್ಲಮ್ಮ ಯಾರ್ದು ಅಂತ ಹೇಳ್ತಾರೆ.
ನಮ್ದಲ್ಲ ಯಾರ್ದು ಅಂತಾರೆ.
ನೀನೇನಮ್ಮ ಕೇಳೋದು ಅದಕ್ಕೆ ಅಂತಾರೆ.
ಕ್ಲಿಕ್ ಆಗ್ಲಿಲ್ಲ ವಿಷ್ಣು ಕಣ್ಣಪ್ಪ, ಮರೆಯೋಕಾಗಲ್ಲ ಅಣ್ಣವರ ಬೇಡರ ಕಣ್ಣಪ್ಪ.
ಈಗ ಸರ್ ಹೋಯ್ತು.
ಒಂದಂಕಿ ಗಳಿಕೆಗೆ 300 ಕೋಟಿ ಬಜೆಟ್, 90,000ದ Bedara Kannappa big hit.
Shivappa ಕಾಯೋ ತಂದೆ ಮೂಲೋಕ ಸ್ವಾಮಿ ದೇವ.
New Zealand forest ಮಾಡ್ಲಿಲ್ಲ ಮ್ಯಾಜಿಕ್, ಸಂಭಾವನೆ ಇಲ್ದಿದ್ರು ಪ್ರಭಾಸ್ ಕಿಕ್.
ಯಾರ್ ನೀನು?
ಆ ದೊಡ್ಡೋರಿಗೆಲ್ಲ ನಾನೇ ದೊಡ್ಡ.
ಕಣ್ಣಪ್ಪ ವರ್ಸಸ್ ಬೇಡರ ಕಣ್ಣಪ್ಪ ವೀಕ್ಷಿಸಿ ರಾತ್ರಿ 9:27ಕ್ಕೆ.
ಕಾಯೋ ತಂದೆಯೇ.
ಆಕಾಶದಿಂದಲೂ ಭಾರತದ ಮೇಲೆ ಕಣ್ಗಾವಲು ಚೀನಾ ಪಾಕ್ ಕುತಂತ್ರ. ಯುದ್ಧದ ಸಂದರ್ಭದಲ್ಲಿ ಪಾಕ್ಗೆ ಸಿಕ್ತು ಚೀನಾದ ಉಪಗ್ರಹಗಳ ನೆರವು. ಭಾರತಕ್ಕೆ ಎದುರಾಯಿತು ಸವಾಲು ಚೀನಾ ಪಾಕ್ ಸ್ಯಾಟಲೈಟ್ ಶೇರಿಂಗ್.
ಉಪಗ್ರಹ ಅಪಾಯ ವೀಕ್ಷಿಸಿ ರಾತ್ರಿ 10:27ಕ್ಕೆ.
ವಿರಾಮದ ಬಳಿಕ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ. ಈಗಾಗಲೇ ನನ್ನೊಟ್ಟಿಗೆ ಒಂದಷ್ಟು ಜನ ಹೆಣ್ಮಕ್ಳಿದ್ದಾರೆ. ಹೆಣ್ಮಕ್ಳನ್ನ ಮಾತಿನ ಮಲ್ಲಿಯರ್ ಅಂತ ನಾವೆಲ್ಲ ಕರಿತೀವಿ, ಇನ್ಕ್ಲೂಡಿಂಗ್ ನಾನು ಸಹ. ಸೊ ಬಟ್ ಅಮ್ಮ ಯಾಕೋ ಸೈಲೆಂಟ್ ಆಗಿ ಕಾಣ್ತಿದ್ದಾರೆ, ಅವ್ರು ನೋಡೋಣ ಎಷ್ಟ್ ಮಾತಾಡ್ತಾರೆ ಅಂತ. ಅಮ್ಮ ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು?
ಚಂದ್ರಮ್ಮ.
ಚಂದ್ರಮ್ಮ ಅವರು, ಹೆಂಗಿದೆ ಜೀವನ? ನೀವ್ ಹೆಂಗಿದ್ದೀರಾ?
ಜೀವನ ಕೂಲಿ ಮಾಡ್ಬೇಕು, ಜೀವನ ಮಾಡ್ಬೇಕು ಅಷ್ಟೇ.
ಕೂಲಿ ಮಾಡ್ಬೇಕು, ಜೀವನ ಮಾಡ್ಬೇಕು.
ಅಷ್ಟೇ.
ಹೆಂಗಿದ್ದೀರಾ?
ಚೆನ್ನಾಗಿದ್ದೀರಿ.
ಆರಾಮಾಗಿದ್ದೀರಾ?
ಆರಾಮಾಗಿದ್ದೀರಿ.
ಏನೇನ್ ಪ್ರಾಬ್ಲಮ್ ಇದಾವೆ ನಿಮ್ಮ ಏರಿಯಾದಲ್ಲಿ?
ನಮ್ಮಲ್ಲಿ ಏನಿಲ್ಲಪ್ಪ, ನೀರ್ ಅನುಕೂಲ ಕರೆಕ್ಟ್ ಆಗಿದೆ, ಎಲ್ಲ ಚೆನ್ನಾಗಿದೆ, ಚರಂಡಿ ಇರೋದು ಚೆನ್ನಾಗಿದೆ, ಏನ್ ತಾಪತ್ರ ಇಲ್ಲ, ಏನಿಲ್ಲ.
ತಾಪತ್ರ ಇಲ್ಲ.
ಹಕ್ಕುಪತ್ರ ಬಂದಿಲ್ಲ ಅಂತ ಹೇಳ.
ಏನಕ್ಕ ಅದನ್ನ ಇವ್ರಿಗೆ ಹೇಳಿದ್ರೆ ಅವ್ರೇನ್ ಮಾಡ್ತಾರೆ? ಹಕ್ಪತ್ರ ಬಂದಿಲ್ಲ ಅಂತ ರೆವಿನ್ಯೂ ಸೈಟ್ ಅಲ್ವಾ ಇದು?
ಏನ್ ಬಂದಿಲ್ಲ ಹೇಳಿ?
ಇದು ಸಿದ್ದರಾಮಯ್ಯ ಹಕ್ಪತ್ರ ಕೊಡ್ತೀನಿ ಅಂತ ಹೇಳೋರೆ, ಕೊಡ್ತೀನಿ ಅಂತ ಹೇಳೋರೆ, ಇನ್ನ ಯಾವಾಗ ಅಂತ ಗೊತ್ತಿಲ್ಲ.
ಇನ್ನ ಕೊಟ್ಟಿಲ್ಲ. ಕೊಡ್ತಾರೆ ಹಂಗಾದ್ರೆ ಸಿದ್ದರಾಮಯ್ಯ ಕೊಡ್ತಾರ?
ಕೊಡ್ತಾರೆ, ಏನೋ ದೇವ್ರ್ ಗೊತ್ತದು. ಕೊಡ್ತೀನಿ ಅಂದವ್ರೆ ಎಲ್ರು ಇದ್ ಮಾಡ್ತಾರ, ಕೊಡ್ತೀನಿ ಅಂತಾರ, ಕೊಡ್ತಾ ಹೋದ ಅಂತ ಅಂದ್ಬಿಟ್ಟು
ಮತ್ತೆ ಓಟ್ ಹಾಕಿದ್ದವ್ರು ಯಾರು? ಓಡದಾಕ್ದವ್ರು ನೀವಲ್ರಿ, ನಿಮಗ್ ಗೊತ್ತಿರ್ಬೇಕಲ್ವಾ?
ಯಾರಿಗಂತ ಏನ್ ಹೇಳ್ತೀಯ ಅಂತ ಅನ್ಬಿಟ್ಟತ್ತ ಹೇಳಕ್ಕಾಗಲ್ಲ ಅಂತ.
ಇಲ್ಲಿ ಏನ್ ಸಮಸ್ಯೆ ನಿಮ್ ಏರಿಯಾದಲ್ಲಿ? ಕಸದ ಸಮಸ್ಯೆ ಅಂತ ಹೌದಾ?
ಅದು ಮಾಮೂಲಿ ಇಲ್ಲಿ ಇದ್ದೇ ಇದೆ ಬಿಡಿ. ಅದು ಮನೆ ಕಟ್ಟಲ್ಲ, ಅವ್ನ್ ಮನೆ ಕಟ್ಟಲ್ಲ ರೆವಿನ್ಯೂ ಸೈಟ್ ಅವರು, ಇನ್ನೇನ್ ಫ್ರೀ ಸೈಟ್ ಅವರಲ್ಲ, ಏನು ಅಲ್ಲ, ರೆವಿನ್ಯೂ ಸೈಟ್ ಅವರು. ಅವ್ರು ಕೇಳಕ್ಕೋರೆ ನಮ್ ಜಾಗ ನಮ್ದು ಏನಾನ ಮಾಡ್ಕೊಂತೀವಿ, ನೀವೇನ್ ಕೇಳಕ್ಕೆ ಅಂತಾರ, ಮುಗಿದೋಯ್ತು ಅದಕ್ಕೆ.
ಹೋಗಾಡ್ತಾರೆ
ಇವಾಗ ನಾವು ಉತ್ತರ ಕೊಡಂಗೇ ಇಲ್ಲ ಅದಕ್ಕೆ. ಅವ್ನ್ ಸೈಟಲ್ಲಿ ಏನಾನ ಮಾಡ್ಕೊಂತಾರ, ನಮ್ಗೇನು ಅಂತ ಹಂಗೆ ಹೇಳಿದ್ದಾಯ್ತು.
ನಮಗೇನು ಅಲ್ಲ, ಅಕ್ಕಪಕ್ಕದ ಮನೆಯವ್ರಲ್ವಾ, ಬೇರೆಯವ್ರ ಕಸ
ಅವನಿಗೂ ಹುಷಾರಿಲ್ಲ, ಅವ್ನ್ಗೆ ಹುಷಾರಿಲ್ದೆ ಅಡ್ಮಿಟ್ ಆಗಿದ್ದ. ಇನ್ನು ಅಂತವ್ರನ್ನ ಏನ್ ಕಟ್ ಮಾಡ್ಕೊಂತೀಯ
ಎಲ್ಲ BBMPಗೆಲ್ಲ ಕಂಪ್ಲೇಂಟ್ ಕೊಟ್ಟಾರ ಮೇಡಮ್.
ಈಗ ಕಸನ ಬೈಕಲ್ಲಿ ನಿಧಾನಕ್ಕೆ ತಂದು ಬೇರೆ ಹಾಕ್ ಹೋಗ್ತಾರಂತೆ, ಹೆಂಗ್ ನಡೀತಿದಾವೆ?
ಅನ್ನಕತ್ತ. ಅವೆಲ್ಲ ನಡೀತಿದ್ದಾವೆಲ್ಲ. ಅವೆಲ್ಲ ಯಾರು ನೋಡ್ಕೊಂಡಿರ್ತಾರೆ?
5 ಗಂಟೆ
ಇಲ್ಲ, ಈಗ ನೀವೇನಾದ್ರೂ
ಅದೇ ಅಲ್ವಾ?
5 ಗಂಟೆ
ನೋಡಿದ್ರೆ
ನಾನ್ ನೋಡಿಲ್ಲ, ನೋಡಿದ್ ಹೇಳಕ್ ಹೋಗ್ಬಾರ್ದು, ಹಂಗಂತಾರ ಅಷ್ಟೇನೇನೆ. ಬೈಕಲ್ಲೆಲ್ಲ ತಂದಾಕ್ತಾರೆ ಅಂತ ನೋಡಿರಾರ ಯಾರು? ಇವಾಗ ನಾವೇನ್ ಮಾಡ್ರ, ಒಂದಿನ ಒಬ್ರು ಯಾರ 5 ಗಂಟೆಗೆ ಅವ್ರೇ ಅವ್ರ ರಿಲೇಷನ್, ಇನ್ನೇನ್ ಬೇರೆಯವ್ರಲ್ಲ, ಈ ಅಮ್ಮ ಮಾತಾಡಿದ್ಲಲ್ಲ ಅವ್ರ ರಿಲೇಷನ್ ತಂದು ಇಲ್ಲಿ ನಿಂತ್ಕೊಂಡ ಬ್ಯಾಗ್ ತಗೊಂಡು ಒಂದ್ 5 ಗಂಟೆಗೆ ಈ ಅಮ್ಮ ನಾವೆಲ್ಲ ಬಾಗಲ್ ನೀರ್ ಹಾಕಕ್ ಎದ್ದು ಬಂದಾಗ ಅವಾಗ ನೋಡಾಗ ಅಲ್ಲೋಗೆ ಬೈದು ಕಳ್ಸಿದ್ವಿ. ಕಸನ ಇಲ್ಲಿ ಹಾಕ್ತಿಲ್ಲಪ್ಪ, ನಿಮಗ್ ಬಂದಾಗೆಲ್ಲ ಸೊಳ್ಳೆ ನಮಗ್ ಬರೋದು ಅವೆಲ್ಲ.
ಫ್ರೀ ಬಸ್ಸಲ್ಲಿ ಎಲ್ಲೆಲ್ಲಿ ಹೋಗ್ ಬಂದ್ರಿ?
ನಾನು ನಾವೆಲ್ಲೂ ಹೋಗಿಲ್ಲ ಬಿಡಿ ಫ್ರೀ ಬಸ್ಸಲ್ಲಿ.
ಬೆಂಗಳೂರು ಬಿಟ್ಟಲ್ಲಿ ಎಲ್ಲೂ ಹೋಗಿಲ್ಲ ಅಂದ್ರೆ ಯೂಸೇ ಮಾಡ್ಕೊಂಡಿಲ್ಲ ನೀವು ಫ್ರೀ ಬಸ್ನ?
ಫ್ರೀ ಬಸ್ ಹತ್ತಿಲ್ಲ ಬಿಡಿ, ಯೂಸೇ ಮಾಡಿಲ್ಲ, ನಮ್ಗೇನಿಲ್ಲ ಅಂತ.
ಓಹೋ, ಹಂಗಿದ್ರೆ ನಿಮ್ಗೆ ಯೂಸ್ ಆಗಿಲ್ಲ. ಹಂಗಿದ್ರೆ ನೀವ್ ಏನಾದ್ರು ಬೇರೆ ಕೇಳ್ಬೋದಿತ್ತಲ್ಲ ಗೌರ್ಮೆಂಟ್ಗೆ?
ನಮಗೆಲ್ಲ ಅಂತ ಅಂದ್ಬಿಟ್ಟೆ. ಏನ್ ಕೇಳಂತ ಏನ್ ಕೇಳ್ತೆ ಗೌರ್ಮೆಂಟ್ನ?
ಯಾಕೆ ಗೌರ್ಮೆಂಟ್ ಕೊಡಲ್ಲ?
ಅಲ್ಲ, ಫ್ರೀ ಬಸ್ಸಲ್ಲಿ ಎಲ್ಲ ಕಡೆ ಹೋಯ್ತಾ ಇರ್ತೀವಿ.
ಏನ್ ಕೇಳ್ತೆ ತಾಯಿ, ಏನ್ ಕೇಳೋಣ? ನಾವ್ ಹೋಗಿಲ್ಲ ಬಿಡಿ, ಎಲ್ಲೂ ಹೋಗಿಲ್ಲ.
ಓಕೆ, 2000 ಬರ್ತಿದ್ಯಾ?
ಅದಕ್ಕಂತ ಯಾವ್ದು?
ಹಾ,
ಅದ್ ಬರ್ತಾ ಇದೆ.
2000 ಬರ್ತಾ ಏನ್ ಮಾಡಿದ್ರಿ 2000?
ಖರ್ಚು ಮಾಡ್ಕೊಂತೀರಿ, ಇನ್ನೇನ್ ಮಾಡ್ತೀರಿ ಅಂತ ಅಂದ್ಬಿಟ್ಟು.
ಏನ್ ಖರ್ಚು ಮಾಡಿದ್ರಿ? ಏನೇನ್ ತಗೊಂಡ್ರಿ?
ಇನ್ನೇನ್ ಖರ್ಚು ಅವೆಲ್ಲ ತಗೊಂಡೋಗಿ ಏನಿಲ್ಲಪ್ಪ. ಏನ್ ಮಾಮೂಲಿ ಖರ್ಚು ಮಾಡ್ರೆ ಮೊಮ್ಮಕ್ಳವ್ರೆ ಅವ್ರವ್ರೆ ಅವ್ರ ತಿಂಡಿಗಳು ಕೊಡ್ಸ ಅದ್ ಕೊಡ್ಸ ಮುಗ್ದೇ ಹೋಗ್ತೈತೆ.
ಮಕ್ಳಿಗೆ
ಇನ್ನು 2000 ರೂಪಾಯಿಗೇನೋ ಇದು ಸೈಟ್ ತಗೊಂಡ್ಬಿಡಕ್ಕಾಗತ್ತ ನಾವು?
ಮತ್ತೆ ನೀವು ತಗೋಬೋದಲ್ಲ, ಎಷ್ಟೋ ಜನ ಏನೇನೋ ತಗೊಂಡ್ ತಿರ್ಗಾಡತ್ತೆ.
ಅಲ್ಲೋಗತ್ತ ಎಷ್ಟ್ ಬರ್ತಿದೆ? ಅಯ್ಯೋ ಅವೆಲ್ಲ ಸುಳ್ಳು ಬನ್ನಿ.
ಹೂಡಿಕಂತ ತಗೊಳಾರ್
ರೇಟ್ಗಳು ಜಾಸ್ತಿ ಆಗ್ತಿದ್ದೇವಲ್ಲ.
2000 ಸಾಕಾಗುತ್ತಾ? ರೇಟ್ ಜಾಸ್ತಿ ಆಗ್ತಿದೆಯಲ್ಲ, 2000 ಸಾಕಾಗುತ್ತಾ?
ಯಾರಿಗಂತ ಅನ್ಬಿಟ್ಟತ್ತ ನಾವ್ ಅದನ್ನ ನಿಲ್ಸ್ಕೊಂಡ್ ಜೀವನ ಮಾಡ್ತಾ ಇಲ್ಲ ಅಲ್ವಾ? ನಮ್ ಕೂಲಿ ನಾವ್ ಮಾಡ್ಬೇಕು, ನಾವ್ ತಿನ್ಬೇಕು ಅಷ್ಟೇನೆ ಜೀವನದಲ್ಲಿ ಅಲ್ವಾ?
ಮೇನ್ ನೀವ್ ಅದೇನೆ.
ಆ 2000 ಕೊಡ್ತಾರೆ ಅಂತ ನಾವ್ ಜೀವನ ಮಾಡ್ತಾ ಇಲ್ಲ. ಹುಟ್ದಾಗಿಂದ 2000 ಬರ್ತಾ ಇಲ್ಲ ನನ್ಗೆ ಅಲ್ವಾ? ಏನೋ ಹುಟ್ದಾಗಿಂದ ಅದೇ ಬರ್ತಾ ಇದೆ, ಅದರಿಂದ ನಾನ್ ಜೀವನ ಮಾಡದ್ನಪ್ಪ ಅನ್ನೋದೇನಿಲ್ಲ ನಮ್ಗೆ ಅಂತ.
ಆದ್ರೆ ಅವಾಗಿನ್ಕಿಂತ ಈಗ ರೇಟ್ ಜಾಸ್ತಿ ಆಗಿದೆಯಲ್ಲ ಹುಡ್ದಾಗಿ.
ಏನ್ ಮಾಡ್ಬೇಕತ್ತ ಇವಾಗ ಅಂದ್ರೆ ಜಾಸ್ತಿ ಆಗಿಂದ ಜೀವನ ಮಾಡ್ಲೇಬೇಕಲ್ಲ, ಉಪವಾಸ ಇರಕ್ ಆಗಲ್ವಲ್ಲ ಮನುಷ್ಯ.
ಏನು ಗೊತ್ತಾ, ಆ ಲೈನರು ಬರ್ತಾರೆ, ಆ ಲೈನರು ಬರ್ತಾರೆ. ಆಮೇಲೆ ಮಕ್ಳ ಬಟ್ಟೆ, ಮಗಿನ ಬಟ್ಟೆ ಎಲ್ಲಂತಂದು ಅಲ್ಲಿ ಎಸಿತಾರೆ. ಯಾಕೆ ಹಂಗೆ ಎಸಿತಾ ಇದ್ದೀರಾ ಅಂದ್ರೆ ಖಾಲಿ ಸೈಟು, ಖಾಲಿ ಸೈಟ್ ಆದ್ರೆ ಹಂಗೆ ಹೆಸ್ರು ಇಲ್ಲಿ ಮನೆ ಮುಂದ್ಲಾರು ವಾಸನೆ ಕುಡಿಯೋಕಾಯ್ತದ ಅಂದ್ರೆ ಅದೆಲ್ಲ ನಮಗೆ ಗೊತ್ತಿಲ್ಲ. ಎಸೆಯೋದು ಹೋಗೋದು ಕೇಳಿದ್ರು. ಆಮೇಲೆ ಅಲ್ಲಿ ಗಾಡಿ ನಿಲ್ಲಿಸ್ತಾರೆ, ಗಾಡಿ ಅಡಿ ಕರಿ ಕವರ್ ಕಟ್ಕೊಂಡ್ಬಂದು ಮಾಡುತ್ತಾರೆ. ಅವು ಹತ್ರ ಹೊತ್ತು ಎತ್ತು ನಾವ್ ಎಸಿಬೇಕು ಆ ಕಡೆಗೆ, ಇನ್ನೇ ನಾವು ಹೊತ್ಕೊಂಡೋಗಿ ಗಾಡಿಗೆ ಹಾಕಕ್ಕಾಯ್ತದ? ಹಂಗ್ ನಡೀತೈತಿ ಇಲ್ಲಿ. ಯಾರ್ಗೆ ಯಾರು ಇಲ್ಲ, ಅಲ್ಲೆಲ್ಲ ತೋಡೋದವೆ ಗಾಡಿಗಳೆಲ್ಲಾನು ಇಲ್ಲಿ ಎಲ್ಲ ಕುರ್ಕಾಯ್ತಾವೆ. ಏನ್ ಮಾಡೋದು ಹೇಳಿ?
ನೀವು ಕೇಳಿದ್ರೆ ಏನ್ ಹೇಳ್ತಾರೆ?
ಕೇಳಿದ್ರೇನೋ ನೀನ್ ಯಾರಮ್ಮ ಕೇಳಕ್ಕೆ, ನಿಂದ ಸೈಟು ಕಾರಣ ಏನೋ ಹಂಗ್ ಖಾಲಿ ಸೈಟ್ ಐತೆ ತಂದು ತುಂಬ್ತಾರೆ.
ಖಾಲಿ ಸೈಟ್
ಬೆಳಕರಿಯವತ್ತಿ ತಗೋಬತ್ತಾರೆ ಕಸನ, ಅದು ರಾತ್ರಿ ನೋಡಿಲ್ ಕಸ ಒತ್ತರಿಕ್ ಇರುತ್ತಲ್ಲಿ.
ಅಂದ್ರೆ ರಾತ್ರಿ ಕತ್ಲು.
ಚೀಲ ಚೀಲ ಬಾರವ ಇಲ್ಲಿ ತೋರ್ತೀನಿ, ಅಲ್ಲಿ ಚೀಲ ಕಟ್ಕೆ ಬಂದ್ ಮಡಗಿರೋದು. ಅದನ್ನ ನಾವು ಯಾವ ಟೈಮಲ್ಲಿ ಅಂತ ಕಾಯ್ಕೊಂಡ್ ಕೂತ್ಕೊಳಕ್ಕಾಗುತ್ತಾ?
ಈಗ ನೀವೆಲ್ ಕಸ ಹಾಕ್ತೀರ ಹಂಗಾದ್ರೆ?
ನಾವು ಅಲ್ಲಿ ನೋಡ್ಬಾ, ಇಲ್ಲಿ ಅವರೇ ಒಂದ್ ಕೊಟ್ಟರೆ ಅದು ಕಾಯ್ಕತ್ತೀವಿ. ಅಲ್ಲಿಂದ ತೂರ್ಕೆ ಬಂದದ್ ಮಾತ್ರ ನಾನು ಒಳಗೆ ಕಾಯ್ಕೊಳ್ಳಲ್ಲ, ಇರೋದ್ನೇ ಹೇಳ್ತೀನಿ. ಅಲ್ಲಿಂದ ತೂರ್ಕೆ ಬಂದು ಇಲ್ಲಿ ಗುಡ್ಸಿ ಒಳಗೆ ಕಾಯ್ಕೊಳ್ಳೋಣ, ಅಲ್ಲಿಗೆ ತಗೊಂಡೋಗಿ ಎಸಿತೀನಿ.
ಈಗ ನಿಮ್ ಮನೆ ಕಸ ಎಲ್ಲ ಹಾಕ್ತೀರಾ?
ನಮ್ಮನೆ ಕಸ ಕವರ್ ಕೊಟ್ಟರೆ ಅದ್ ಕಾಯ್ಕತ್ತೀವಿ, ಗಾಡಿಗೆ ಹಾಕ್ತಿವಿ. ಗಾಡಿ ಬತ್ತೈತೆ, ಬರುತ್ತೆ.
ಗಾಡಿ ಬರುತ್ತಾ? ಅಲ್ಲಮ್ಮ, ಈಗ ಗಾಡಿ ಬರುತ್ತೆ ಅಂದ್ರೂ ಸಹ ಜನ ಯಾಕೆ ಇಲ್ಲಿ ಕಸ ಹಾಕ್ತಾರೆ?
ಕೆಲ್ಸಕ್ಕೆ ಹೋಗಿರ್ತಾರಲ್ವಾ, ಅವ್ರ ಗಾಡಿ ಬರೋ ಟೈಮ್ಗೆ ಇರಲ್ಲ. ಅದನ್ನ ಬೆಳಕರಿ ಹೊತ್ತಿ ತಂದು ಅಲ್ಲಿ ಮಡಿಗೆ ಹೋಗೋದು. ಹೇಳ್ತೇನವ ಕೂತ್ಕೊಳಕ್ಕಾಗಲ್ಲ, ಸೊಳ್ಳೆ ಜಿ ಅಂತವೆ, ಸ್ಮೆಲ್ಲು. ಯಜ್ಞ ಸತ್ತೋಗಿದ್ನು ಅವ್ರವ್ರ ಮನೆ ಬಾಕ್ಲ ಸತ್ತೋಗಿದ್ ತಂದು ಯಜ್ಞ ಅಲ್ಲಿಗೆ ಹಾಕ್ತಾರೆ. ಅದನ್ನ ತಂದು ಅಲ್ಲಿಗೆ ಹಾಕ್ತಾರ. ಅದನ್ನ ತೆಗ್ದು ನಾವ್ ಇನ್ ಎತ್ತಾಗ ಎಸೆನ, ನಾ ತಗೊಂಡೋಗಿ ಇದ್ ಕೇಸ್ ಯಾಕಾಯ್ತದ? ಅದೇ ಕಲ್ಲಿ ಎಸಿತೀರಾ ಅಂದ್ರೆ ಖಾಲಿ ಸೈಟು ಆ ರೋಡ್ ಮುಂದೆ ಬಿದ್ದಿರೋದು ಅರ್ಧಿರೋದು ಎಷ್ಟೋ ದಿನ ನೋಡಿದೀನಿ. 3 ದಿನ ತಂದು ಅದೇನೋ ಅಲ್ಲಿಗೆ ಎಸಿತೀರಲ್ಲ ಅಂತಂದ್ರೆ ಇನ್ನೇ ನಾವ್ ತಗೊಂಡೋಗಿ ಕಸ್ಕಾಕಾಗುತ್ತಾ? ಅಲ್ಲಿಗೆ ಎಸೆಯೋದು. ಅದ್ರಲ್ಲಿ ಬೇರೆ ಬಾಡಿಗೆ ಮನೆಯವರು, ಬಾಡಿಗೆ ಮನೆಯವರು, ಬಾಡಿಗೆ ಮನೆಯವ್ರು ಇಲ್ದಲ್ಲ ಅವ್ರು ಉದ್ಧಾರ ಆಯ್ತಾರೆ. ನಾವು ಬಾಡಿಗೆ ಮನೆಯವರು ಒಂದೇನು ಕೇಳಂಗಿಲ್ಲ ಇಲ್ಲಿ. ಬಾಡಿಗೆ ಮನೆಯವರು, ಬಾಡಿಗೆ ಮನೆಯವರು
ಅಂದ್ರೆ ನೀವ್ ಇಲ್ಲಿರೋರು ಏನು ಕೇಳಂಗಿಲ್ಲ, ಸ್ವಂತ ಮನೆಯವ್ರು ಮಾತ್ರ ಕೇಳ್ಬೇಕು.
ಮಾತ್ರ ಕೇಳ್ಕೊಬೋದು. ಸ್ವಂತ ಮನೆಯವ್ರು ಕೇಳಿದ್ರೆ ಸುಮ್ನೆ ಹೋಯ್ತಾರೆ. ಸ್ವಂತ ಮನೆಯವ್ರು ಕೇಳಿದ್ರೆ ಹಾರಾಡಲ್ಲ, ಸ್ವಂತ ಮನೆಯವ್ರು ಕೇಳಿದ್ರೆ ಸುಮ್ನೆ ಹೋಯ್ತಾರೆ. ನಾವು ಬಾಡಿಗೆಯವ್ರು ಕೇಳಿದ್ರೆ ಹಾರಾಡ್ತಾರೆ.
ಬಾಡಿಗೆಯವ್ರು ಕೇಳಿದ್ರೆ ಕೂಗಾಡೋದು.
ಬೇಕಾದ್ರೆ ಸ್ವಂತ ಮನೆಯವ್ರು ಎಷ್ಟಾರ ಬೈರಿ ಬೈಸ್ಕೊತಾರೆ ಇಲ್ಲಿ. ಆ ತರ ನಡೆಯೋದಿಲ್ಲಿ. ಅದೇ ಹುಡುಗರುಗಳು ಜಾಸ್ತಿ ಗೇಮ್ ಮಾಡ್ಕೊಂಡ್ ಕುತ್ಕೋತಾರೆ ರೋಡಲ್ಲಿ ಏಕ, ಅದೊಂದ್ ಸ್ವಲ್ಪ ಕಂಟ್ರೋಲ್ ಮಾಡ್ಬೇಕು.
ಏನ್ ಮಾಡ್ಕೊಂಡ
ಫೋನ್ಗಳ ಅಲ್ಲಿ ಸೆಕೆಂಡ್ ಇಯರು ಫಸ್ಟ್ ಪಿ ಆ ಹುಡುಗರುಗಳ್ನ ಒಂಚೂರು ಕಂಟ್ರೋಲ್ ಮಾಡು. ನನ್ನ ಮಗನೂ ಅವನೇ, ನಾನು ಹೇಳ್ತೀನಿ, ಅವ್ನ ಮಾತ್ರ ಕಂಟ್ರೋಲ್ ಮಾಡಿ.
ಕಂಟ್ರೋಲ್ ಮಾಡ್ಬೇಕು. ಇಲ್ಲಿ ಏರಿಯಾದಲ್ಲಿ ಸಾಕಾಗಿದೆ ಹಂಗೆ ಮಾಡೋರು ಅವರು.
ಎಲ್ಲೆಲ್ಲಿ ಬೇಕು ಅಲ್ಲೆಲ್ಲ ಕೂತಿರ್ತಾರೆ ಲೈನ್ಗೆ. ಒಂದ್ ದಿವಸ ಬಂದು ಅವಾಜ್ ಹಾಕಿದ್ರೆ ಅವ್ರ ಸುಮ್ಕಾಯ್ತಾರೆ. ಗೇಮ್ ಆಡೋರ್ನ ತೆಪ್ಸಿ ಸುಮ್ಮನೆ ಕುತ್ಕೊಂಡ್ ಗಾಡಿ ನುಲ್ದು 900 ರೂಪಾಯಿ ಮೊನ್ನೆ ಭಾನುವಾರ 900 ರೂಪಾಯಿ ಕಟ್ಟಿ ಬಂದಿದ್ದೀನಿ ಕಣಮ್ಮ. ತಗೊಂಡಿರೋದು ನನ್ನ ಮನೆ ಕೆಲಸ ಮಾಡಿ ಒಂದ್ ಕೂಟಿ ಅದ್ ತಗ ಬಂದ್ ಗಾಡಿ ಬುಡಿಸ್ಕೊಳಕ್ ಬಿಟ್ಕಂದ್ರೆ ಅದಕ್ಕೆ ನುಲ್ದು ಬಿಟ್ಟವ್ರೆ. ಯಾರನ್ನ ಅಂತ ಇಟ್ಕೊಳ್ಳೋದು ನಾನು?
ಎಸ್ ಯಜಮಾನ್ರೆ ನಮಸ್ತೆ, ನಿಮ್ಮ ಹೆಸರು?
ಚಂದ್ರಯ್ಯ KR.
ಎಷ್ಟು ವರ್ಷದಿಂದ ಈ ಏರಿಯಾದಲ್ಲಿ ಇದ್ದೀರಾ?
20 ವರ್ಷದಿಂದ ಐತಿ.
20 ವರ್ಷದಿಂದ. ಎಷ್ಟು ನಿಮ್ಗೆ ವಯಸ್ಸು?
71.
71 ವರ್ಷ ಇದೆ ನಿಮ್ಗೀಗ. 71 ವರ್ಷದಲ್ಲಿ ಯಾವತ್ತಾದ್ರೂ ಜೀವನ ಬೇಡಪ್ಪ ಅಂತ ಅನ್ಸಿದ್ಯಾ?
ಇಲ್ಲ, ಅನ್ಸಿಲ್ಲ.
ಅನ್ಸಿಲ್ಲ. ಅಂದ್ರೆ ಅಷ್ಟು ಖುಷಿಯಾಗಿದ್ದೀರಾ ಅನ್ಸುತ್ತೆ ನೀವು. ನೋಡ್ರಿ, ನಾವು ಚಿಕ್ಕವರು ಬೇಡಪ್ಪ ಜೀವನ ಅಂತೀವಿ, ಹಿರಿಯರು ಎಷ್ಟು ಆರಾಮಾಗಿದ್ದೀರಾ ಅಂತ.
ಹೆಂಗಿದೆ ನಿಮ್ ಏರಿಯಾದಲ್ಲಿ ಸಮಸ್ಯೆಗಳೆಲ್ಲ?
ಸಮಸ್ಯೆಗಳೇನು, ನೀರಿಂದು ಸ್ವಲ್ಪ ತೊಂದರೆ, ನೀರುಗಳ್ದು.
ಹ್ಮ್
ಈ ಮಾಮೂಲಿ ರೋಡ್ಗಳು ಅದು ಇದು ಸ್ವಲ್ಪ ಆಗೈತೆ, ಸ್ವಲ್ಪ ನಿಂತೈತೆ, ಈ ಡ್ಯಾಮೇಜ್ ಆಗೈತೆ ಇವೆಲ್ಲ.
ಎಷ್ಟು ದಿನದಿಂದ ಹಂಗೆ ಇದೆ?
ಈಗ ಈ ತೆಗಿತಾ ಇರ್ತಾರಪ್ಪ, ಸ್ಯಾನಿಟ್ರಿ ಅವು ಇವು ಓಪನ್ ಮಾಡೋದು, ಪ್ಯಾಚಸ್ ಹಾಕಿಲ್ಲ ಇನ್ನ, ಅವೆಲ್ಲ ಐತೆ.
ಓಕೆ. ಈಗ ಇಷ್ಟೆಲ್ಲ ಸಮಸ್ಯೆ ಇದಾವೆ. ಈಗ ನೀವು ಹಿರಿಯರು, ನಿಮ್ಗಿಂತ ಹಿರಿಯರು ಇರ್ತಾರೆ, ಓಡಾಡಕ್ ಸಮಸ್ಯೆ ಇರುತ್ತೆ, ಅವ್ರಿಗೆ ನಡ್ದಾಡಕ್ ಆಗಲ್ಲ. ಇಂತಹ ರಸ್ತೆಯಲ್ಲಿ ಅವರೆಲ್ಲ ಹೆಂಗ್ ನಡ್ದಾಡ್ಕೊಂಡು ಹೋಗ್ಬೇಕು? ನೀವ್ ಯಾರಿಗೂ ಪ್ರಶ್ನೆನೇ ಮಾಡಲ್ವಾ?
ನಾವು ಯಾರನ್ನೂ ಮಾಡಿಲ್ಲಮ್ಮ ಪ್ರಶ್ನೆ, ಕೇಳಿಲ್ಲ,
ಕೇಳೇ ಇಲ್ಲ ನೀವು? ರೋಡ್ ಸರಿ ಮಾಡ್ಕೊಡಿ ಅಂತ ಕೇಳಿಲ್ಲ?
ಇನ್ನು ಕೇಳಿಲ್ಲ.
ಯಾಕೆ?
ಮಾಡ್ತಾರೆ ಬಿಡು ಅನ್ನೋ ಒಂದು ಉದ್ದೇಶ.
ಎಷ್ಟು ವರ್ಷಕ್ಕೊಂದ್ಸಲ ಮಾಡ್ತಾರೆ ಸರ್? 10-15 ವರ್ಷಕ್ಕೊಂದ್ಸಲನಾ?
ಒಂದೇ ಒಬ್ಬೊಬ್ರ ಮೇಲೆ ಒಂದೊಂದು ಪೀರಿಯಡ್ನಾಗ ಅಷ್ಟಷ್ಟು ಕೆಲಸ ಮಾಡ್ತಾ ಇರ್ತಾರೆ.
ಅದೇ MLAಗಳು ಕೆಲಸ ಮಾಡ್ತಾ ಇದಾರೆ ಅಂತ ಅನ್ಸುತ್ತೆ.
ಅವ್ರೆ ಎರಡು ಕಡೆಯವರು ಮಾಡವ್ರೆ ಅಷ್ಟಷ್ಟು, ಒಂದಷ್ಟು ಮಾಡಿಲ್ಲ, ಒಂದಷ್ಟು ಮಾಡವ್ರೆ,
ಅಂದ್ರೆ ನಿಮ್ಮ ಪ್ರಕಾರ MLAಗಳು ಕೆಲಸ ಮಾಡ್ತಾ ಇದಾರೆ ಅಂತ ಆಯ್ತು.
ಮಾಡ್ತಾವ್ರೆ.
ನಿಮ್ಮ ಏರಿಯಾದಲ್ಲಿ ನೀವೊಬ್ರೇ ಹೇಳ್ತಾ ಇದೀರಾ ಮಾಡ್ತಾ ಇದಾರೆ ಅಂತ, ಬೇರೆಯವರೆಲ್ಲ ಇಲ್ಲ ಅಂತಿದ್ದಾರೆ.
ಅದು ಅವ್ರಿಗೆ ಅವ್ರ ಇಷ್ಟ ಬಂದಿರೋದು ಅವ್ರು ಹೇಳಿರ್ತಾರೆ.
ಅಲ್ಲ, ನಿಮ್ಗೆ ನಿಮ್ಮ ಮನೆ ಕಡೆ ಮಾತ್ರ ಏನಾದ್ರು ಸಪ್ರೇಟ್ ಆಗಿ ಮಾಡ್ತಾ ಇದಾರಾ ಅಂತ?
ಇಲ್ಲಿಲ್ಲ, ಎಲ್ಲ ಕಡೆ ಮಾಡ್ದಂಗೆ ಈ ನಮ್ಮ ಏರಿಯಾನು ಮಾಡೋದು.
ಓಕೆ,
ಸಪ್ರೇಟ್ ಆಗಂತೂ ಏನು ಮಾಡ್ತಾ ಇಲ್ಲ. ಈ ಕೋಟ ಏನು ಬಂದ್ರೆ ಅದು ಮಾಡ್ತಾರೆ.
ಮಾಡ್ತಾ ಇದಾರೆ ಅಂತ ಆಯ್ತು. ಈಗ ಇದ್ರ ಜೊತೆಗೆ ಬೆಲೆ ಏರಿಕೆ ಎಲ್ಲ ಮಾಡಿದ್ರಲ್ಲ ಯಜಮಾನ್ರೆ, ನಿಮ್ಗೆ ಗೊತ್ತಿದ್ಯಾ ಎಲ್ಲದರ ರೇಟ್ ಜಾಸ್ತಿ ಆಗಿದೆ? ಸೊ ರೇಟ್ ಜಾಸ್ತಿ ಆಗಿರೋದ್ರಿಂದ ಜನರ ಜೀವನ ಮೇಲೆ ಹೊಡೆತ ಬೀಳ್ತಿದೆ. ಹಾಗಾದ್ರೆ ಸರ್ಕಾರ ಜನರನ್ನ ಗಮನದಲ್ಲಿ ಇಟ್ಕೊಂಡ್ ಬೆಲೆ ಏರಿಕೆ ಮಾಡಿದ್ಯಾ?
ಇಲ್ಲ, ಉಚಿತ ಎಲ್ಲ ಬಿಟ್ಬಿಟ್ಟವ್ರೆ. ಇನ್ನು ಸರ್ಕಾರ ಗಮನದಲ್ಲಿ ಏನ್ ಇಕ್ಕೊಂತಾರೆ?
ಅಂದ್ರೆ ಉಚಿತ ಕೊಟ್ಟಿದ್ದು ಒಳ್ಳೇದಂತೀರಾ?
ಒಳ್ಳೇದಲ್ಲ, ಕೆಟ್ಟದ್ದದು.
ಹೆಂಗ್ ಕೆಟ್ಟದಂತೀರಾ?
ಕೆಲಸ ಕಾರ್ಯಗಳೆಲ್ಲ ನಿಂತೋದ್ವು, ಗೌರ್ಮೆಂಟ್ ಕೆಲಸಗಳೆಲ್ಲ ನಿಂತೋದ್ವು.
ಹೌದಾ? ಮತ್ ಬಸ್ ಫುಲ್ ಆಗಿದೆಯಲ್ಲ ಸರ್?
ಬಸ್ ಹೆಂಗಸ್ರು ಉಚಿತ ಕೊಟ್ಟವರು ಬಸ್ ತುಂಬ ಹೋತಾವ್ರೆ.
ಕೆಲಸ ಎಲ್ಲ ಮತ್ತೆ 2000 ಫ್ರೀ ಆಗಿ ಬರುತ್ತೆ ಬಿಡಿ ಮನೆಗೆ.
ಏನಕ್ಕೆ ನಮ್ಮ ಹತ್ರ ತಗೊಂತಾರೆ, ಅವ್ರಿಗೆ ಕೊಡ್ತಾರೆ.
ನಿಮ್ಮ ಹತ್ರ ತಗೊಂಡ್ರ?
ಇನ್ನು ತಗೊಂಡ್ಲೇಬೇಕು.
ಅದ್ ಹೆಂಗ್ ತಗೊಳ್ತಿದಾರೆ?
ಹಂಗೆ ಬೆಲೆ ಏರಿಕೆನಲ್ಲೇ ತಗೊಳೋದು.
ನಮ್ಮ ಹಾ,
ಬೆಲೆ ಏರಿಕೆನಲ್ಲಿ ಹೆಚ್ಚು ಮಾಡ್ತಾರೆ, ಈ ಕಡೆ ಕೀಳ್ತಾರೆ, ಆ ಕಡೆ ಕೊಡ್ತಾರೆ, ಅಷ್ಟೇ ಇಲ್ಲಿರೋದು.
ಹಂಗೆ.
ಇನ್ನು ಸರ್ಕಾರಿ ಕೆಲಸ ರೋಡ್ ಎಲ್ಲಿ ಆತೈತೆ, ಚರಂಡಿ ಎಲ್ಲ ಆತೈತೆ, ಯಾವ್ದು ಎಲ್ಲಿ ಆತೈತೆ?
ಮತ್ತೆ
ಉಚಿತವಾಗಿ ದುಡ್ಡು ಬಿಟ್ಟ ಮೇಲೆ ಅವ್ರ ಪಾಪ ಎಲ್ಲಿಂದ ತರ್ತಾರೆ?
ಈಗ ನೀವ್ ಹೇಳಿದ್ದನ್ನ ನಾನು ಒಪ್ಕೊಂತೀನಿ ಯಜಮಾನ್ರೆ. ಒಂದ್ ಪ್ರಶ್ನೆ ಏನು ಅಂತಂದ್ರೆ, ಈಗ ನೀವ್ ಹೇಳಿದ್ರಿ ಸರ್ಕಾರ ಇಷ್ಟೆಲ್ಲ ಕೊಡ್ತಾ ಇದೆ ಅಂತ ಹೇಳಿ, ಹಾಗಾದ್ರೆ ಸರ್ಕಾರ ಜನರ ಮೇಲೆ ಜನರಿಗೋಸ್ಕರ ಅಂತ ಕೆಲಸ ಮಾಡೋದು ಯಾವಾಗ? ಕೆಲಸ ಮಾಡುತ್ತಾ?
ಜನರಿಗೋಸ್ಕರ ಮಾಡೋಕ್ಕಾಗಲ್ಲ, ಜನರ ಮೇಲೆ ಹಾಕೇ ಮಾಡಬೇಕು ಕೆಲಸನ.
ಜನರ ಮೇಲೆ ಆಯ್ಕೆ ಮಾಡ್ಬೇಕು.
ಹೌದು, ಜನರ ಮೇಲೆ ಹಾಕೇ ದುಡ್ಡನ್ನ ತಗೊಂಡೆ ಕೆಲಸ ಮಾಡಬೇಕು. ಈ ಕಡೆ ತಗೊಂತಾರೆ, ಆ ಕಡೆ ಕೊಡ್ತಾವ್ರೆ, ಅವ್ರು ಏನು ಕೆಲಸ ಮಾಡೋಕೆ ಆಗ್ತಾ ಇಲ್ಲ ಅಷ್ಟೇ. ಯಾ MLA ಮಾಡೋದು ಅಷ್ಟೇ, ಸರ್ಕಾರ ಮಾಡೋದು ಅಷ್ಟೇ.
ಎಸ್ ಅಮ್ಮ ನಮಸ್ತೆ, ನಿಮ್ಮ ಹೆಸರು?
ಮಹಾಲಕ್ಷ್ಮಿ ಅಂತ.
ಹೆಂಗಿದ್ದೀರಾ?
ಪರವಾಗಿಲ್ಲ ಮೇಡಮ್, ಸುಮಾರಾಗಿದ್ದೀವಿ,
ಅವ್ರಿಗೆ ಕೇಳಿರೋದನ್ನ ಬಿಟ್ಟು ಕೇಳ್ತಿದೀನಿ, ನೀವ್ ಹೆಂಗಿದ್ದೀರಾ?
ಚೆನ್ನಾಗಿದ್ದೀವಿ.
ಚೆನ್ನಾಗಿದ್ದೀರಿ. ಎಲ್ಲೆಲ್ಲಿ ಸುತ್ತಾಡ್ಕೊಂಡ್ ಬಂದ್ರಿ?
ನಾವೆಲ್ಲೂ ಹೋಗಿಲ್ಲ ಮೇಡಮ್.
ಫ್ರೀ ಬಸ್ ಅಲ್ಲಿ ಹೋಗಿಲ್ವಾ? ಯಾಕಮ್ಮ ಫ್ರೀ ಬಸ್ ನಿಮಗೆ ಅಲ್ವಾ ಇರೋದು?
ನಮ್ಗೆ ಇರೋದು, ನಮ್ಗೆ ಹೋಗಕ್ಕೆ ಇಲ್ಲ ಮೇಡಮ್, ನಾವು ಹೋಗಕ್ಕಾಗಲ್ಲ.
ಹೋಗಕ್ಕೆ ಯಾಕಿಲ್ಲ? ಟೈಮ್ ಇಲ್ವಾ?
ಟೈಮ್ ಇಲ್ಲ ಅಂತಲ್ಲ, ನಮ್ಗೆ ಕಾಲಾಗಲ್ಲ, ಅದಕ್ಕೆ ಹೋಗಿಲ್ಲ ನಾವು.
ಹೋಗಕ್ ಮನ್ಸಿಲ್ವಾ? ಕಾಲ್ ನೋವು ಅಂತ ಹೋಗ್ತಿಲ್ಲ.
ಹೋಗ್ತಾ ಇಲ್ಲ ಅಷ್ಟೇ.
ಏನೇನ್ ಪ್ರಾಬ್ಲಮ್ ಇದೆ ನಿಮ್ ಏರಿಯಾದಲ್ಲಿ?
ಎಲ್ಲ ಪ್ರಾಬ್ಲಮ್ ಇದೆ, ಯಾರು ಸಾಲ ಮಾಡೋರಿಲ್ಲ.
ಏನ್ ಪ್ರಾಬ್ಲಮ್ ಇದೆ ಹೇಳಿ?
ಏನಿಲ್ಲ ರೀ, 30 ವರ್ಷದಿಂದ ಇದೀವಿ ಊರಿಗೆ. ಊರಲ್ಲಿ ಒಂದ್ ಯಾರು ಗೆದ್ರುನು ಒಂದ್ ಹಕ್ಕುಪತ್ರ ಕೊಡೋರಿಲ್ಲ, ಹಕ್ಕುಪತ್ರ ಇಲ್ಲ.
ಹಕ್ಕುಪತ್ರ ಇಲ್ಲ.
ಇನ್ನೆಲ್ಲ ಸೌಕರ್ಯ ಇದೆ, ಇಲ್ಲ ಅಂತೇನಿಲ್ಲ, ಏನಿಲ್ಲ ಪ್ರಾಬ್ಲಮ್ ಏನಿಲ್ಲ. ಹಕ್ಕುಪತ್ರ ಒಂದ್ ಕೊಟ್ಟಿಲ್ಲ, ಇನ್ನೇನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಕ್ಕಿಲ್ಲ.
ಹಕ್ಕುಪತ್ರ ಕೊಟ್ರೆ ಜೀವನ ಜಾಲಿನಾ?
ಏನ್ ಜಾಲಿ ಮೇಡಮ್ ಅವರೇ, ಏನ್ ಕಮ್ಮಿ ಐತೆ ಅಂತ ಜಾಲಿ ಮಾಡ್ತೀರಾ? ಯಾವ್ದೈತೆ ಅಂತ ಜಾಲಿ ಮಾಡ್ತೀರಾ?
2000 ರೂಪಾಯಿ ಬರುತ್ತೆ ಅಮ್ಮ, ಇನ್ನೇನ್ ಬೇಕು ನಿಮ್ಗೆ?
2000 ರೂಪಾಯಿಗೆ 4 ಬಿಲ್ಡಿಂಗ್ ತಗೊಂಬತ್ತಲ್ರಿ.
2000 ರೂಪಾಯಿ ಬರ್ತೈತಿ ತಿಂಗಳು, ಆರಾಮಾಗಿ ಖರ್ಚು ಮಾಡ್ಬೋದು.
2000, ಅಯ್ಯೋ ದೇವ್ರೆ, ಈಗಿನ ರೇಟಲ್ಲಿ 2000 ರೂಪಾಯಿ ತಗೊಂಡವ್ರ ಅಂಗಡಿಗೆ ಒಂದ್ 500 ರೂಪಾಯಿ ಸಾಮಾನ್ ತರಕ್ಕಾಗಲ್ಲ.
ತರಕ್ಕಾಗಲ್ಲ.
ಅದ್ರಲ್ಲಿ 2000 ರೂಪಾಯಿಗೆ 4 ಬಿಲ್ಡಿಂಗ್ ತಗೊಂಬೋದು.
ಮತ್ತೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಿದೆಯಲ್ಲ ಬೆಲೆ, ಪರವಾಗಿಲ್ಲ ಬಿಡಿ, ನಡೆಯುತ್ತೆ.
ಅದಕ್ಕೆ 2000 ರೂಪಾಯಿ ಕೊಡ್ತಾರದಲ್ವ ಸಿದ್ದರಾಮಯ್ಯ.
ನೀವ್ ಹೇಳ್ಬೇಕಪ್ಪ, ತಗೊಳ್ತಿರೋದ್ ನೀವು ತಾನೇ, ನನ್ಗಂತೂ ಬರಲ್ಲ.
ಅದನ್ನೇ ನಾನು ಹೇಳ್ತಾ ಇದ್ದದ್ದು.
ಏನೇನ್ ಮಾಡಿದ್ರಿ 2000 ಅಲ್ಲಿ?
ಏನ್ ಮಾಡೋಣ ಮೇಡಮ್, ನಮ್ಮ ಮನೇಲಿ ನಾವು ಕೆಲ್ಸಕ್ಕೆ ಹೋಗಲ್ಲ ಏನಿಲ್ಲ, ಮನೇಲಿ ಇರ್ತೀವಿ. ಅದ್ರಲ್ಲೇ ಒಂದು ಸ್ವಲ್ಪ ಪರವಾಗಿಲ್ಲ, ಅದ್ರಲ್ಲೇ ಜೀವನ ನಡ್ಕೊ.
ಯೂಸ್ ಆಗಿದೆ. ಬೇಕಿತ್ತಾ ಈ 2000?
ಬೇಕಿರ್ಲಿಲ್ಲ,
ಏನ್ ಬೇಕಿತ್ತು ಹಾಗಿದ್ರೆ?
ಏನು ಬೇಕಾಗಿರ್ಲಿಲ್ಲ ಮೇಡಮ್. ಇವ್ರು ಕೊಟ್ಟಿರೋದು ಅವ್ರ ರೇಟ್ಗಳು ಕಮ್ಮಿ ಮಾಡ್ಬಿಟ್ರೆ ಸಾಕು ನಮ್ಗೆ. ಅಳ್ಸು ಬಸ್ಸು ಬೇಡ ನಮ್ಗೆ, ಇದು ಬೇಡ ಏನು ಬೇಡ, ಎಲ್ಲಾ ರೇಟು ಜಾಸ್ತಿ ಮಾಡಿಕ್ಕವ್ರೆ. ನಾವು ಕೂಲಿನಾಲಿ ಮಾಡ್ಕೊಂತೀವಿ, ಹೋದ್ರೆ ಓದ್ತೀವಿ, ಹೋಗ್ದಿದ್ರಿಲ್ಲ ನೋಡಿ. ಕಾಲ್ ನೋವು ಅಂತೂ 6 ತಿಂಗಳಿಂದ ಮನೇಲಿದ್ದೀನಿ. ಈಗ ನಾವು ಜೀವನ ಮಾಡೋದೇ ಕಷ್ಟ ಆಗೈತಿ ಈಗ ಎಲ್ಲ ರೇಟ್ ಮಾಡಿಕ್ಕವ್ರೆ. ಹಿಂಗ್ ಮಾಡ್ಬಿಟ್ರೆ ಕರೆಂಟ್ ಬಿಲ್ಲು, ನೀರಿನ ಬಿಲ್ ಎಲ್ಲಾ ಜಾಸ್ತಿ ಮಾಡವ್ರೆ. ಅದ್ರಲ್ಲಿ ನಾವ್ ಇನ್ನೇನ್ ಮಾಡ್ಬೇಕು ಹೇಳ್ರಿ? 2000 ರೂಪಾಯಿಲಿ ಫ್ರೀ ಕೊಡು ಅಂತ ನಾವೇನು ಹೋಗಿ ಕೇಳಿದ್ವ ಸಿದ್ದರಾಮಯ್ಯನ್ಗೆ? ಏನಿಲ್ವಲ್ಲ.
ಮತ್ ಏನ್ ಕೇಳಿದ್ರಿ?
ಅವಾಗ್ಲಿಂದಾನು ಜೀವನ ಮಾಡ್ತಾ ಇದೀವಿ ತಾನೆ ಕಟ್ಕೊಂಡು ಎಲ್ಲಾನು, ಇವಾಗ್ಲೂ ಮಾಡ್ಕೊಂಡು.
ಸಿದ್ದರಾಮಯ್ಯನವ್ರಿಗೆ ಏನ್ ಕೇಳಿದ್ರಿ?
ನಾವೇನು ಕೇಳಿಲ್ಲ ಮೇಡಮ್, ಅವ್ರಾಗ ಅವ್ರೇ ಕೊಟ್ಟವ್ರೆ, ನಾವು ತಗೊಂಡಿದೀವಿ ಅಷ್ಟೇ.
ಕೊಟ್ಟಾರ? ಈ ಏರಿಯಾದಲ್ಲಿ ಸಮಸ್ಯೆಗಳು ಮಾತ್ರ ಒಂದೆರಡೇ ಇದಾವೆ, ಆದ್ರೆ ಆ ಚಿಕ್ಕ ಸಮಸ್ಯೆಗಳು ಇವತ್ತು ದೊಡ್ಡದಾಗಿರುವಂತಹದ್ದು. ಈಗಾಗ್ಲೇ ನೀವು ಸಾಕಷ್ಟು ಜನರ ಮಾತುಗಳನ್ನ ಕೇಳಿದ್ರಿ, ಅವರ ಸಮಸ್ಯೆಗಳನ್ನ ನಮ್ಮೊಟ್ಟಿಗೆ ಹಂಚ್ಕೊಂಡ್ರು. ಇಲ್ಲಿ ಮೇನ್ ಕಾಡ್ತಾ ಇರುವಂತಹದ್ದು ಕಸದ ಸಮಸ್ಯೆ. ಯಾಕೆ ಕಸದ ಸಮಸ್ಯೆ ಕಂಡು ಬರ್ತಾ ಇದೆ ಅಂತಂದ್ರೆ, ಕಸ ತಗೊಂಡು ಹೋಗೋದಕ್ಕೆ BBMP ಅವ್ರು ಬರಲ್ಲ. ಇನ್ನೊಂದ್ ಕಡೆ ನಾವು ಮೇನ್ ಗಮನಿಸ್ಬೇಕಾಗಿರುವಂತದ್ದು, ಇಲ್ಲಿ ಜಡೆ ಜಡೆ ಜಗಳಗಳು ಸಹ ಆಗ್ತಾ ಇದಾವೆ. ಅಕ್ಕಪಕ್ಕದ ಮನೆಯವರ ಜೊತೆಗೆ ಜಗಳಗಳು ಸಹ ಈಗಾಗ್ಲೇ ಆಗ್ತಾ ಇರುವಂತದನ್ನ ಸಹ ನಮ್ಮೊಟ್ಟಿಗೆ ಇಲ್ಲಿರುವಂತಹ ಸ್ಥಳೀಯರು ಹಂಚ್ಕೊಂಡ್ರು. ಯಾರೋ ನಮ್ಮ ಮನೆಯ ಮುಂದೆ ಒಂದು ಖಾಲಿ ಸೈಡ್ ಕಂಡ್ರೆ ಸಾಕು, ಎಲ್ಲೋ ಇರುವಂತಹ ಜನರು ತಂದು ಇಲ್ಲಿ ಕಸ ಬಿಸಾಕ್ ಹೋಗ್ತಾರೆ. ಅದರಿಂದ ಹುಳುಗಳಾಗ್ತವೆ, ಏಜ್ ಆಗಿರೋರು ಇರ್ತಾರೆ, ಅದ್ರ ಜೊತೆಗೆ ಮನೇಲಿ ಚಿಕ್ಕ ಚಿಕ್ಕ ಮಕ್ಳು ಇರ್ತವೆ, ಇನ್ನು ಮಕ್ಳು ಆಟ ಆಡ್ತಾ ಅದೇ ಕಸದಲ್ಲಿ ಓಡಾಡ್ತಾರೆ ಅಂತ ಹೇಳಿ ಈಗಾಗ್ಲೇ ಸ್ಥಳೀಯರು ತಮ್ಮ ನೋವನ್ನ ಹಂಚ್ಕೊಂಡ್ರು. ಈ ಸಮಸ್ಯೆ ಉದ್ಭವ ಆಗೋದಕ್ಕೆ ಕಾರಣ ಮೇನ್ ಅಂತಂದ್ರೆ BBMP ಅವರು ಸರಿಯಾದ ಸಮಯಕ್ಕೆ ಬಂದು ಕಸವನ್ನ ತೆಗೆದುಕೊಂಡು ಹೋಗಲ್ಲ ಅನ್ನುವಂಥದ್ದು ಒಂದು ಕಡೆಗೆ. ಆದ್ರೆ ಇಲ್ಲಿ ಕಾಮಗಾರಿ ಕೆಲಸಗಳು ಸಹ ಸಂಪೂರ್ಣವಾಗಿ ನಡೀತಾ ಇಲ್ಲ. 3-4 ವರ್ಷದ ಹಿಂದೆ ಪೈಪ್ಲೈನ್ಗೋಸ್ಕರ ಅಂತ ಹೇಳಿ ಈಗಾಗ್ಲೇ ಏನು ನೆಲವನ್ನ ಅಗದಿದ್ರು, ಅದನ್ನ ಕಂಪ್ಲೀಟ್ ಮಾಡುವಂತ ಕೆಲಸ ಸಹ ಆಗಿಲ್ಲ. ಅಂದ್ರೆ ಒಂದು ಚಿಕ್ಕ ಕೆಲಸ ಆಗೋದಕ್ಕೆ 3-4 ವರ್ಷ ಬೇಕು ಅಂತಂದ್ರೆ ಇನ್ನು ಡೆವಲಪ್ಮೆಂಟ್ ಆಗ್ಬೇಕು ಯಾವಾಗ? ನಮ್ಮ Bengaluru silicon city, garden city, brand Bengaluru, ಸಾಕಷ್ಟು ಹೆಸರುಗಳನ್ನ ನಾವೆಲ್ಲ ಕೂಗ್ತೀವಿ. ಆದ್ರೆ ಈ ಎಲ್ಲ ಹೆಸರಿಗೆ ತಕ್ಕಂತೆ ನಮ್ಮ ಬೆಂಗಳೂರು ಹೊರಗಡೆಯಿಂದ ಕಾಣ್ತಾ ಇದೆ, ಒಳಗಡೆ ಇಳಿದಾಗ ಬೆಂಗಳೂರಿನ ಸ್ಥಿತಿಗತಿಯೇ ಬೇರೆ ಅನ್ನುವಂಥದ್ದು ಈಗ ಸಂಪೂರ್ಣವಾಗಿ ನಾವು ಪ್ರತಿ ಏರಿಯಾ ಕಾಲಿಟ್ಟಾಗ ಜನರು ಹೇಳುವಂತಹ ಮಾತುಗಳಲ್ಲಿ ನಮ್ಗೆ ಕಂಡು ಬರ್ತಾ ಇರುವಂತದ್ದು ಒಂದು ಕಡೆಯಾಗಿದೆ. ಇನ್ನೊಂದು ನಾವು ಮೇನ್ ಗಮನಿಸಬೇಕಾಗಿರುವಂತದ್ದು ಏನು ಅಂತಂದ್ರೆ, BBMP ಬದಲಾಗಿ ಗ್ರೇಟರ್ ಬೆಂಗಳೂರು ಆಗಿದೆ. ಇದು ಯಾವುದೇ ಹೆಸರುಗಳು ಬದಲಾದ್ರೂ ಸಹ ಸಮಸ್ಯೆಗಳು ಬದಲಾಗಲ್ಲ, ನಾವು ಮಾತ್ರ ಇದೇ ಸ್ಥಿತಿಯಲ್ಲಿ ಇರ್ಬೇಕು ಅಂತ ಹೇಳಿ ಸಾಕಷ್ಟು ಜನರು ತಮ್ಮ ನೋವನ್ನ ನಮ್ಮ ಅಶ್ವವೇಗ ಸುದ್ದಿವಾಹಿನಿಯ ಮೂಲಕ ಹಂಚಿಕೊಂಡಿರುವಂತದ್ದು. ಅವರ ಸಮಸ್ಯೆಗೆ ಪರಿಹಾರ ಸಿಗ್ಲಿ ಅನ್ನುವಂಥದ್ದು ನಮ್ಮ ಆಶಯವಾಗಿದೆ. ಇದೇ ರೀತಿಯಾಗಿ ಅವರ ಸಮಸ್ಯೆಗಳಿಗೆ ನಾವು ಸ್ಪಂದಿಸ್ತಾ ಹೋಗ್ತೀವಿ. ಏನೆಲ್ಲ ಪ್ರಾಬ್ಲಮ್ಗಳಿದಾವೆ ಅಂತ ಹೇಳಿ ಅವರ ಧ್ವನಿಗೆ ಪ್ರತಿಧ್ವನಿ ಆಗ್ತಾ ಹೋಗ್ತಾ ಇದ್ದೀವಿ. ಅವರ ಸಮಸ್ಯೆಗಳನ್ನ ಕ್ಲಿಯರ್ ಮಾಡುವತ್ತ ನಮ್ಮ ಚಿತ್ತವನ್ನ ಹರಿಸಿದ್ದೇವೆ. ಸೊ ಇದೇ ರೀತಿಯಾಗಿ ಇನ್ನೊಂದು ಎಪಿಸೋಡ್ ಅಲ್ಲಿ ನಾನು ಮತ್ತೊಂದು ಏರಿಯಾದಲ್ಲಿ ಮತ್ತೊಂದಷ್ಟು ಜನರೊಟ್ಟಿಗೆ ಅವರ ಸಮಸ್ಯೆನ ಕೇಳ್ತಾ ಹೋಗ್ತೀನಿ, ಅದಕ್ಕೆ ಸ್ಪಂದಿಸ್ತಾ ಹೋಗ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡದೆ ನೋಡ್ತಾ ಇರಿ ಅಶ್ವವೇಗ ಸುದ್ದಿವಾಹಿನಿ. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.
ರಾಷ್ಟ್ರಾಭಿಮಾನ ಬಿಂಬಿಸುವ ರಾಷ್ಟ್ರ ದೇವೋಭವ, ಮಾತೃದೇವೋ.